ಪ್ರಿಯ ವೀಕ್ಷಕರಿಗೆ ಮುತ್ತಿನಂಥ ಮಾತು ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನು ನಿಮ್ಮ ಸುನೀತಾ ಮಾತಾಡ್ತಾ ಇರೋದು. ಮೊನ್ನೆ ನಾನೊಂದು ವಿಡಿಯೋ ಮಾಡಿದ್ದೆ, ರಂಗಭೂಮಿ ಕಲಾವಿದರ ಒಬ್ಬರ ಪರಿಚಯ ಮಾಡಿಕೊಟ್ಟಿದ್ದೆ ನಿಮಗೆ. ಅಂದರೆ ಭೂಮಿಕಾದಲ್ಲಿ ಒಬ್ಬರನ್ನ ನಾನು ಪರಿಚಯ ಆಗತ್ತೆ, ಅವರ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ. ರಂಗನಾಯಕ ಸಿನಿಮಾದಲ್ಲಿ ಅವರು ಅವರ ಪಾದಾರ್ಪಣೆ ಮಾಡಿದ್ದಾರೆ. ಹಾಗಾಗಿ ಅವರ ಪರಿಚಯ ಆಗ್ತಾ ಹೋದಾಗ ನಾನು ಎರಡು ಎಪಿಸೋಡ್ ಅದನ್ನು ನಾನು ಯೂಟ್ಯೂಬಲ್ಲಿ ಹಾಕಿದ್ದೀನಿ. ಯಾರು ನೋಡಿಲ್ಲ ಅದನ್ನು ನೋಡಿ, ನಾನು ಲಿಂಕ್ ಕಳಿಸಿರ್ತೀನಿ ಅದರಲ್ಲಿ. ಸಿ ಎಂ ನಿಮ್ಮ ಅಂದರೆ ಭೂಮಿಕಾದ ಬಗ್ಗೆ ಆಗಿರ್ಬೋದು ಅಥವಾ ನಿಮ್ಮ ಒಂದು ಜರ್ನಿನ ವಿಶೇಷವಾಗಿ ಕೇಳ್ತಾ ಹೋದರೆ ನೀವು ನಿಮ್ಮ ಕಣ್ಣಲ್ಲಿ ಭಾವುಕತೆ ಕಾಣಿಸುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ. ನಿಮ್ಮ ಸ್ನೇಹಿತರುಗಳನ್ನ, ನಿಮ್ಮ ಒಡನಾಡಿಗಳನ್ನ ನೀವು ಯಾವತ್ತೂ ಮರೀಲಿಲ್ಲ. ಇಲ್ಲಿ ತನಕ ನಾನು ಒಂದು ಮೂರು ಎಪಿಸೋಡ್ ಮಾಡಿ, ಇದು ಮೂರನೇ ಎಪಿಸೋಡು, ಯಾರನ್ನೂ ನೀವು ಮರಿತಾ ಇಲ್ಲ.
ಹೌದು,
ಅದೊಂದು ತುಂಬ ಖುಷಿ ಕೊಡುವಂಥ ವಿಚಾರ. ಈಗಿನ ಕಾಲದಲ್ಲಿ ಎಲ್ಲರೂ ಆ ಆ ಟೈಮ್ಗೆ ಅವರನ್ನು ಯೂಸ್ ಮಾಡ್ಕೊಂಡು ಬಿಟ್ಟು ಹೋಗುವಂಥ ಒಂದು ಜನ ನಮ್ಮ ಸುತ್ತಮುತ್ತ ಇರೋದು ಇದ್ದಾರೆ. ಆದರೆ ನೀವು ಅವ್ರನ್ನೆಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ನಿಮ್ಮ ಜರ್ನಿನಲ್ಲಿ ಇನ್ನೂ ಸಾಕ್ತಾ ಇದ್ದೀರಾ. ಬಹುಶಃ ಅವರು ಇದನ್ನೆಲ್ಲ ನೋಡಿದ್ರೆ ತುಂಬ ಖುಷಿ ಪಡ್ತಾರೆ ಅಂತ ಅನ್ಸುತ್ತೆ. ನಿಮ್ಮ ಒಡನಾಡಿಗಳು ಯಾರಿದ್ದಾರೆ, ನಿಮ್ಮ ಬಗ್ಗೆ ಖುಷಿ ಪಡ್ತಕ್ಕಂಥ ಜೀವಗಳು. ಅಂದ್ರೆ ಇವತ್ತು ನೀವು ತೆರೆ ಮೇಲೆ ಹೋಗ್ತಾ ಇರ್ಬೋದು, ಆದ್ರೆ ಹಿಂದ್ಗಡೆ ನಿಮ್ಮನ್ನು ಪುಷ್ ಮಾಡಿದವ್ರು ಕೂಡ ಅವ್ರ ಫೀಲಿಂಗು ಅದೇ ಇರತ್ತೆ. ನಾವು ಇವನ್ ಜೊತೆನಲ್ಲಿ, ಚಂದ್ರಮೋಹನ್ ಜೊತೆಲಿ ನಾವು ಆ ತೆರೆ ಮೇಲೆ ಹೋಗ್ತಾ ಇದೀವಿ ಅನ್ನೋ ಫೀಲಿಂಗ್ ಅವ್ರಿಗೂ ಖಂಡಿತವಾಗ್ಲೂ ಇರುತ್ತೆ ಅಂತ ನನ್ನ ಒಂದು ಭಾವನೆ.
ಆ ಫೀಲಿಂಗ್ನ ಕೊಡೋದಕ್ಕೆ ಒಂದು ಕೈ ಇದೆಯಲ್ಲ, ಇನ್ನೊಂದು ಕೈ ಬರುತ್ತೆ.
ನಿಜ.
ನೀವು ಈ ಕೈಗಳಲ್ಲ, ಅದೇ ಶಿವಶಂಕರ್.
ಓ, ಇನ್ನೂ ಒಂದಿದೆ. ಓಕೆ ಓಕೆ ಓ ಓಕೆ ಓಕೆ ಹಾ ಹಾ ಹ್ಮ್ ಹಾ ಹಾ
ಆ ಶಿವಶಂಕರ್ ನಾ ಹೇಳ್ತಾ ಇರ್ತೇನೆ, ಅದಕ್ಕೆ ಇನ್ನೂ ಆ ಒಂದು ಪದಕ್ಕೆ ನಾನು ಇದ್ಕೊಳಕ್ ಆಗ್ತಿಲ್ಲ. ಏನಂತೀವಿ, ಪ್ರವೀಣ ಶಿವಶಂಕರ ಗುರುಪ್ರಸಾದ.
ಹಾ ಓ, ಅದ್ಭುತವಾದ ಮಾತು, ಮುತ್ತಿನಂತ ಮಾತು ನಿಜವಾಗ್ಲೂ.
ಅದು ಅದು ಅದನ್ನ ಇನ್ನೂ ಕೊಡ್ಬೋದು.
ಹಾ
ಏನಂತೀವಿ, ಆ ಜಗ್ಗೇಶ ಪ್ರವೀಣ ಶಿವಶಂಕರ ಗುರುಪ್ರಸಾದ ಆಧಾರ ಹೇಳ್ಬೋದು.
ಹಾ ಓ, ಅದ್ಭುತ. ಹಾ ಹಾ
ಆ ಜಗ್ಗೇಶ ಅನ್ನೋ ಪದನ ಕೊನೆಯಲ್ಲೂ ಹಾಕ್ಬೋದು, ಮುಂಚೆನೂ ಹಾಕ್ಬೋದು.
ಹಾ ಮುಂಚೆನೂ ಹಾಕ್ಬೋದು. ಹಾ ಹಾ ನಿಜ ನಿಜ.
ಆದ್ರೆ ಈ ಮಧ್ಯದಲ್ಲಿದ್ದಾವಲ್ಲ ಈ ಕೈಗಳು, ಅದ್ಭುತ ಕೈಗಳು. ಆ ಪ್ರವೀಣನ ಜೊತೆ ಸಹಪಾಠಿಗಳು ಅವರು ಅವರು ಏನು ಪ್ರವೀಣ್ ಎತ್ತಾ ಇದ್ರು.
ಹ್ಮ್ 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 ಹಾ ಹಾ
ನಾಗರಾಜ್ ಇರ್ಬೋದು ಅಥವಾ ದುರ್ರಾಜ್ ಇರ್ಬೋದು, ಸುಜಯ್ ಇರ್ಬೋದು, ಪ್ರಸಾದ್ ಇರ್ಬೋದು, ಅವರ ನಮ್ಮ ಸೀನಿಯರ್ಗಳು ಹುಲಿರಾಜು, ಮಾರುತಿ, ಮತ್ತೆ ನಮ್ಮ ಪುರುಷೋತ್ತಮ್ ಅವರು, ಲಕ್ಷ್ಮೀಶ್ ಸರ್, ಆಮೇಲೆ ಅಶೋಕ್.
ಹ್ಮ್ ಹ್ಮ್ ಹೌದು. ಹ್ಮ್ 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 ಹೌದು.
ಆ ಅಶೋಕ್ ಇಬ್ಬರಿದ್ದಾರೆ.
ಹಾ ಹಾ
ಮತ್ತೆ ಇನ್ನು ನನಗೆ ಹೆಸರು ಹೇಳಕ್ ಆಗದೆ ಕೂಡ ಅವ್ರು ಬೇರೆ ಮಾಡ್ಕೊಳ್ಳಲ್ಲ, ನಮ್ಮ ಭೂಮಿಕಾ ಟೀಮ್ ಅಂತ ಹೇಳ್ಬಿಡ್ತೀನಿ.
ಹಾ ಹೌದು ಹೌದು.
ಅವರು ಏನು ಇದ್ರು.
ನಿಜ.
ಆಮೇಲೆ ಶಿವಶಂಕರ್ ಅವರು, ಅವ್ರದ್ದು ಜೀವನದಲ್ಲಿ ತುಂಬಾ ಕಷ್ಟಪಟ್ಟಿದ್ರು.
ಹೌದು. ಹ್ಮ್ ಹ್ಮ್
ಆ ಕೊರೋನಾ ಟೈಮಲ್ಲಿ ಅವ್ರ ಫ್ಯಾಮಿಲಿಗೆ ತೊಂದರೆ ಆಗತ್ತೆ, ಅವ್ರು ಕೊಟ್ಟು ಮಾತನ್ನ ಉಳಿಸ್ಕೊಂಡ್ಬಿಟ್ರು ಅವರು.
ಹ್ಮ್ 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 ಹ್ಮ್
ನನಗೆ ಸರ್ ನಾಳೆ ಶೂಟಿಂಗ್ ಇರುತ್ತೆ ಹೋಗಕ್ಕಾಗತ್ತ ಸರ್ ಅಂತ ಹೇಳ್ಬಿಟ್ಟು ಆ ಜರ್ನಿ ಇದಲ್ಲ, ಅದೊಂಥರ ಹೆಂಗಂದ್ರೆ ಸಿಂಪಲ್ ಆಗಿ ನಿಮ್ಗೆ ತೋರ್ಸ್ಬಿಡ್ಬೋದು, ಹಿಂಗಾಗಿ ನೋಡಿ ಮೇಡಮ್ ಅಂತ ಹೇಳ್ಬಿಟ್ಟು.
ಹ್ಮ್ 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 ಹ್ಮ್
ಆದ್ರೆ ಆ ಕೈ ಬಂದು ನನಗೆ ನೀನು ಹೋಗ್ಬೇಕು ಅಂತ ಶಕ್ತಿ ಹೇಳ್ದಲ್ಲ, ಅದು ಮುಟ್ಸುತ್ತೆ.
ಹ್ಮ್ ಶಕ್ತಿ ನಿಮ್ಗೆ ಅದು. ಹ್ಮ್
ಅವತ್ತು ದಿನ ಏನಿತ್ತು, ನಾನು ಶೂಟಿಂಗ್ ಹೋಗಿದ್ದ ದಿನ.
ನಾನು ನಿಜ ನಾನು ಅಲ್ಲಿ ತನಕ ಬರ್ತೀನಿ. ನಾನು ಇದ್ರ ಮಧ್ಯದಲ್ಲಿ ಇನ್ನೊಂದು ನಾನು ಅಂದ್ರೆ ನಿಮ್ಗೆ ಸ್ವಲ್ಪ ತಡೆ ಹಿಡಿತೀನಿ ನಿಮ್ಮ ಆ ಮಾತಿಗೆ ನಾನು ಕನೆಕ್ಟ್ ಆಗಕ್ ಮುಂಚೆ.
ಹೌದು
ಕರೋನಾ ಬರುತ್ತೆ, ಕರೋನಾ ಬಂದಾಗ ನಿಮ್ಮ ಕಲೆನ ನೀವು ಹೇಗೆ ಗುರುತಿಸ್ಕೊಳ್ತೀರಾ ಅಂತ ಒಂದು. ಇನ್ನೊಂದು ಇನ್ನೊಂದು ಮುಖ್ಯವಾದ ಪ್ರಶ್ನೆ ಏನಂತಂದ್ರೆ, ಸಿನಿಮಾ ರಂಗಕ್ಕೆ ಎಂಟ್ರಿ ಆಗ್ಲಿಕ್ಕೆ ಅಂದ್ರೆ ಮುಂಚೆನೆ ಎಂಟ್ರಿ ಆಗಿದ್ರಿ ನೀವು, ಪಾದಾರ್ಪಣೆ ಆಗಿತ್ತು, ಆದ್ರೆ ಉತ್ತಮ ಮಟ್ಟದಲ್ಲಿ ನಿಮ್ಮನ್ನ ನೀವು ಗುರುತಿಸ್ಕೊಳ್ಳೋದಕ್ಕೆ ರಂಗನಾಯಕ ಒಂದು ಅದ್ಭುತವಾದ ಒಂದು ಸಿನಿಮಾ ನಮ್ಮ ಮುಂದೆ ಬರ್ತಾ ಇದೆ ಮಾರ್ಚ್ ಎಂಟನೇ ತಾರೀಕು. ಆ ಕರೋನಾ ಬಂದ ಟೈಮಲ್ಲಿ ನಿಮ್ಮನ್ನ ನೀವು ಹೇಗೆ ಮೋಟಿವೇಟ್ ಮಾಡಿ ನಿಮ್ಮನ್ನ ನೀವು ಇಟ್ಕೊಳ್ತೀರಾ, ಅಥವಾ ನಿಮ್ಮ ಅಭಿನಯಕ್ಕೆ ನಿಮ್ಗೆ ತಕ್ಕ ಒಂದು ಪ್ರಶಸ್ತಿ ಸಿಕ್ಕಿದ್ದು ಅಂದ್ರೆ ಇವತ್ತು ರಂಗನಾಯಕದೊಂದು ತೆರೆ ಅಲ್ವಾ, ಒಂದು ವೇದಿಕೆ, ಅದರಲ್ಲಿ ನನ್ ನಿಮ್ಮನ್ನು ತೊಡಗಿಸ್ಕೊಳ್ಳೋದಕ್ಕೆ ಹೇಗೆ ನೀವು ಅಲ್ಲಿ ಜರ್ನಿ ಶುರು ಮಾಡ್ತೀರಾ ಅಂತ. ಯಾಕಂದ್ರೆ ಕರೋನಾ ಬಂದಾಗ ನಾವೆಲ್ಲರೂ ಗೊತ್ತು ಏನೇನು ಆಗಿದೆ ಅಂತ. ಕರೋನಾದ ಟೈಮಲ್ಲಿ ನೀವು ನಿಮ್ಮನ್ನ, ನಿಮ್ಮ ಅಭಿನಯನಾಗಿರ್ಬೋದು, ನಿಮ್ಮ ಮಾನಸಿಕ ಸ್ಥಿತಿನ ಹೇಗೆ ಸ್ಥಿಮಿತದಲ್ಲಿ ಇಟ್ಕೊಂಡು ನೀವು ಅಭಿನಯ ಅನ್ನೋದನ್ನ ನಿಮ್ಮನ್ನ ನಿಮ್ಮಲ್ಲಿ ಉಳಿಸ್ಕೊಳ್ತೀರಾ ಒಂದು. ಇನ್ನೊಂದು ಪ್ರಶ್ನೆ ಏನಂತ ಹೇಳಿದ್ರೆ, ಸಿನಿಮಾ ರಂಗಕ್ಕೆ ನಿಮ್ಮ ಒಂದು ಜರ್ನಿ ಹೇಗೆ ಶುರು ಆಗತ್ತೆ, ಅಲ್ಲಿಗೆ ಹೇಗೆ ಕನೆಕ್ಟ್ ಆಗ್ತೀರಾ ನೀವು ರಂಗನಾಯಕಕ್ಕೆ ಅಂತ ಹೇಳಿ. ರಂಗನಾಯಕ ಅನ್ನೋ ಒಂದು ಚಿತ್ರ ಇವತ್ತು ಬರ್ತಾ ಇದೆ ಹೌದು, ಆದ್ರೆ ರಂಗನಾಯಕ ಅನ್ನೋ ಒಂದು ಮೂವಿ ನಮ್ಗೆ ಕೊಟ್ಟಿರೋದು ಡೈರೆಕ್ಷನ್ ಅಲ್ಲಿ ಗುರುಪ್ರಸಾದ್ ಸರ್ ಅವರು. ಗುರುಪ್ರಸಾದ್ ಸರ್ ಅವ್ರದ್ದು ಮಠ ಮೂವಿ ಇರ್ಬೋದು, ಮತ್ತೆ ಇನ್ನೊಂದು ನಮ್ದು ಇನ್ನೊಂದು ಮೂವಿ ಇದೆಲ್ಲ ಯಾವ್ದದು ಎದ್ದೇಳು ಮಂಜುನಾಥ.
ಎದ್ದೇಳು ಮಂಜುನಾಥ.
ಆ ಎರಡು ಮೂವಿಗಳು ಕೂಡ ಅದ್ಭುತವಾದ ಒಂದು ರಿಸಲ್ಟ್ ಕೊಟ್ಟಿರ್ತಕ್ಕಂಥ ಒಂದು ಮೂವಿಗಳದೆರಡು. ಜನ ಇನ್ನೂ ನೋಡೋಣ ನೋಡೋಣ ಅಂತ ನೋಡ್ತಕ್ಕಂಥ ಮೂವಿ ಅದು ಎರಡು, ಮಠ ಮತ್ತೆ ಎದ್ದೇಳು ಮಂಜುನಾಥ. ಅಂತ ಒಂದು ಡೈರೆಕ್ಷನ್ ಮಾಡ್ತಕ್ಕಂಥ ಗುರುಪ್ರಸಾದ್ ಸರ್ಗೆ ನಿಮ್ಮ ಒಂದು ಅಭಿನಯ ಹೇಗೆ ಪರಿಚಯ ಆಗತ್ತೆ, ಹೇಗೆ ನಿಮ್ಮನ್ನು ನೀವು ರಂಗನಾಯಕಕ್ಕೆ ನೀವು ಎಂಟ್ರಿ ಕೊಡೋದಕ್ಕೆ ಸಾಧ್ಯ ಆಯಿತು ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ ಚಂದ್ರಮೋಹನ್?
ನೋಡಿ, ಕಾಲಘಟ್ಟದಲ್ಲಿ ಅವಶ್ಯಕವೇ ಆಗ್ತಾ ಇರ್ತವೆ, ಅದನ್ನ ಜೊತೆಯಲ್ಲಿ ನಾವು ಸ್ಪಂದಿಸ್ಬಿಟ್ರೆ ಪಾಸಿಟಿವ್ ಆಗಿ ಆಗ್ಬಿಡುತ್ತೆ, ಕರೆಕ್ಟ್ ಆಗ್ಬಿಡುತ್ತೆ.
ಹ್ಮ್ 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 ಓಕೆ ಹ್ಮ್ ಹ್ಮ್ ಓಕೆ
ನಾನು ನೆಗೆಟಿವ್ ಆಗಿ ಸ್ಪಂದಿಸಿ ನಾನೇನೋ ಮಾಡ್ಕೊಂಡಿದ್ರೆ ರಂಗನಾಯಕದಲ್ಲಿ ನಾನು ಇರ್ತಿರ್ಲಿಲ್ಲ. ನೋಡಿ, ಆ ಟೈಮಲ್ಲಿ ಕೊರೋನಾ ಬಂದಾಗ ಫಸ್ಟು ವೇವ್ ಕೊರೋನಾದಲ್ಲಿ ನಾವು ಮನೆಯಲ್ಲೇ ಇರ್ತಾ ಏನೋ ಮಕ್ಕಳ ಜೊತೆ ಇರ್ತಾ ಕಾಲ ಕಳೆದ್ಬಿಟ್ಟೆ.
ಹ್ಮ್ ಹೌದು ಹ್ಮ್
ಆಮೇಲೆ ನೆಕ್ಸ್ಟು ಊರಿಗೆ ಹೋದೆ.
ಹ್ಮ್
ಅಲ್ಲಿ ಏನಂದರೆ ಒಂದು ನಮ್ಮದು ಕೃಷಿ ಕಟ್ಟೆ ಅಂತ ಯೂಟ್ಯೂಬ್ ಚಾನಲ್ ಮಾಡ್ಕೊಳ್ತೀನಿ.
ಹ್ಮ್ ಹ್ಮ್
ನಾನೇನು ಡಾಕ್ಯುಮೆಂಟ್ರೀಸ್ ಮಾಡ್ತಾ ಇದ್ದೆ, ಅದನ್ನೆಲ್ಲ ಅಲ್ಲಿ ಸ್ವಲ್ಪ ಪ್ರದರ್ಶನ ಮಾಡೋದಕ್ಕೆ ಅನುಕೂಲ ಆಗಲಿ ಅಂತ.
ಹ್ಮ್ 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 ಹೌದು ಹೌದು
ಬಟ್ ಆ ಟೈಮಲ್ಲಿ ಕೊರೋನಾ ಟೈಮಲ್ಲಿ ಎಲ್ಲೂ ಹೋಗ್ಲಿ ನಾನು, ಯಾರು ಇಂಟರ್ವ್ಯೂ ಮಾಡಲಿ? ನಮ್ಮ ಮಹಾ ಅವರು ದೊಡ್ಡ ಕೆಲಸ ಮಾಡ್ತಿರ್ತಾರೆ, ಏನೋ ಒಂದು ಮರ ಹಾಕಿರ್ತಾರೆ, ಅವ್ರು ಏನೋ ಮಾಡೋ ಸಣ್ಣ ಸಣ್ಣ ಅಂಶಗಳನ್ನೇ ತೋರಿಸ್ತಾ ಅವ್ರನ್ನ ಉತ್ತೇಜನ ಮಾಡ್ತಾ ಆ ಒಂದು ಸುದ್ದಿನ ಎಲ್ಲರ ಜೊತೆ ಹಂಚ್ಕೊಂತ ಮಾಡ್ತಾ ಇದ್ದಂತ ಒಂದು ಕೃಷಿ ಕಟ್ಟೆ ಚಾನಲ್.
ಹ್ಮ್ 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 ಹ್ಮ್
ಆಮೇಲೆ ಈವ್ನಿಂಗ್ ಟೈಮಲ್ಲಿ ನಾನು ಸುಮ್ಮನೆ ಇರ್ತಿದ್ನಲ್ಲ, ಆ ಟೈಮಲ್ಲಿ ಏನೋ ಮಾಡೋಣ ಅಂತ ಅನ್ಕೊಂಡು ಪರ್ಫಾರ್ಮರ್ ಅಂತ ಮಾಡಿದೆ.
ಹ್ಮ್ ಹ್ಮ್
ಪರ್ಫಾರ್ಮರ್ ಅಂತ ಪೇಜ್ ಮಾಡ್ತೀನಿ.
ಹ್ಮ್
ಅಲ್ಲಿ ಏನು ಮಾಡ್ತೀನಿ, ನನ್ನ ಡ್ಯಾನ್ಸಸ್ ಇರ್ಬೋದು, ನನ್ನ ಆಂಗಿಕ ಅಭಿನಯ ಇರ್ಬೋದು, ಅಥವಾ ಸಿನಿಮಾಗೆ ಹೆಂಗೆ ಕೊಡ್ಬೋದು, ಟಚ್ ಕೊಡ್ಬೋದು ಅಂತ ಹಳೆ ಹಾಡುಗಳನ್ನ ಏನು ಕೇಳಿದ್ದೆ ಅದಕ್ಕೆ ಪರ್ಫಾರ್ಮ್ ಮಾಡ್ತಾ ಹೋಗ್ತೀನಿ.
ಹ್ಮ್ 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 ಹ್ಮ್
ಸೊ ಮಾಡ್ತಾ ಹೋದಾಗ ನನಗೆ ಜೊತೆಯಲ್ಲಿ ರೆಕಾರ್ಡಿಂಗ್ ಹೋಗೋದಕ್ಕೋ ಪ್ರಿಂಟ್ ತರೋದಕ್ಕೋ ಒಬ್ಬ ಹುಡುಗ ಬರ್ತಿದ್ದ, ಆ ಮೋನಿಕ್ ಅಂತ, ಮೋನಿಕ್ ಕುಮಾರ್ ಅಂತ, ಮೋನಿ ಮೋಹನ್ ಗೌಡ ಅಂತ ಕರೀತಾರೆ.
ಹ್ಮ್ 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 ಓಕೆ ಓಕೆ ಹ್ಮ್
ಅವನು ಅಂಕಲ್ ನಾನು ಇರ್ತೀನಿ ಅಂಕಲ್ ಅಂತ ಜೊತೆಲಿ ನೀವು ಮಾಡಿ ಅಂಕಲ್ ಅಂತ ಅವ್ನು ಉತ್ತೇಜನ ಕೊಡ್ತಿದ್ದೆ. ಅವನು ನಿಜವಾಗ್ಲೂ ಕ್ಯಾಮ್ರಾ ಇಟ್ಕೊಂಡು ನಿಂತ್ಕೊಂಡು ರೆಕಾರ್ಡ್ ಮಾಡೋನು.
ಓಕೆ
ಸೊ ಹಂಗಾಗಿ ಆ ಒಂದು ಸೋಮವಾರ ಸಂತೆಗೆ ಅವ್ನು ರೆಕಾರ್ಡ್ ಮಾಡಿದೆ ಹಾಡೋದು.
ಹಾ ಅದು ಫೇಸ್ಬುಕ್ ಅಲ್ಲಿ ನಾನು ನಿಮ್ದು ನೋಡಿದೀನಿ. ಅದನ್ನ ನೀವು ಫೇಸ್ಬುಕ್ ಅಲ್ಲಿ ನಿಮ್ದು ಯಾವ್ದಾದ್ರು ಪೇಜ್ ಇದೆಯಾ ನಮ್ಮ ವೀಕ್ಷಕರಿಗೆ ಹೇಳ್ಬೋದಾ?
ಹೌದು, ಅದನ್ನ ರಂಗನಾಯಕ ಚಂದ್ರಮೋಹನ್ ಅಂತ ಇದೆ.
Okay,
Ranganayaka space Chandra space Mohan ಅಂತ ಆ ಒಂದು ಪೇಜ್ ಇದೆ, ನೋಡ್ಬೋದು.
ಓಕೆ.
ಅಲ್ಲಿ ಎಲ್ಲ ಹಾಡುಗಳಿದಾವೆ, ಬೇರೆ ಬೇರೆ ರೀತಿಯ ಹಾಡುಗಳು ಹಾಕಿದ್ದೀನಿ.
okay.
ಅದು ನನಗೆ ಕಲೆಗೆ ಉತ್ತೇಜನ ಕೊಡ್ತೇನೆ ಅಷ್ಟೇ. ಭಾಷೆ ಅನ್ನೋದಕ್ಕಿಂತ ನನಗೆ ಅರ್ಥ ಗೊತ್ತಿದ್ರೆ ಅರ್ಥ ತಿಳ್ಕೊಂಡು ಮಾಡಿದೀನಿ ಕೆಲವೊಂದನ್ನ. ಸೊ ಹಂಗೆ ಹಾಡಿದೆ ಹಾಡಿದೆ ಹಾಡಿದೆ.
ಅದರಲ್ಲಿ ಸೋಮರ ಸಂತೆಗೆ ಹಾಡಲ್ಲಿ ನೀವು ಅದನ್ನ ಮಾಡಿದಿರಾ? ಹ್ಮ್.
ಸೊ ಆ ಹಾಡನ್ನ ರೆಕಾರ್ಡ್ ಮಾಡಾಕಿದ್ದೆ. ಆವತ್ತು ನನಗೆ ಶಿವಶಂಕರ್ ಅವರು ಒಂದು ಕಾಮೆಂಟ್ ಮಾಡ್ಬಿಟ್ಟು ಫೋನ್ ಮಾಡ್ತಾರೆ, ಸರ್ ನೀವು ನಿಮ್ಮಲ್ಲಿ ಅದ್ಭುತವಾದ ಒಂದು ಪ್ರತಿಭೆ ಅಡಗಿದೆ ಸರ್, ನೀವು ಯಾಕೆ ನೀವು ತೆರೆ ಮೇಲೆ ಕಾಡ್ಕೋಬಾರ್ದು ಸರ್ ಅಂತ ಹೇಳ್ಬಿಟ್ಟು, ನೀವು ಮಾಡಿ ನಾನು ಒಂದು ಇದನ್ನ ಹೇಳ್ತೀನಿ ಮಾಡುವಂತೆ, ಟೀಸರ್ ನೋಡಿ ಸರ್ ಅಂತ ಒಂದು ಕಳಿಸಿದ್ರು ಒಂದು. ಆವಾಗ ರಂಗನಾಯಕ ಇನ್ನು ಇದ್ ಮಾಡ್ತಾ ಇದ್ರು. ಆ ಟೈಮಲ್ಲಿ ಒಂದು ಟೀಸರ್ ಅಲ್ಲಿ ಅವ್ರು ಆಕ್ಟ್ ಮಾಡಿದ್ರು ಅಲ್ಲಿ. ಅವ್ರು ನಂಗೆ ಖುಷಿ ಆಯ್ತು, ಸರ್ ಮಾಡ್ತೀನಿ ಸರ್ ಅಂತ ಹೇಳ್ಬಿಟ್ಟು ಹೇಳಿದೆ. ಆ, ಸರಿ ಆಯ್ತು ಸರ್ ಅಂತ ಸುಮ್ಮನೆ ಆದ್ರು. ಮತ್ತೆ ಸೆಕೆಂಡ್ ವೇವ್ ಬಂತು. ಸೆಕೆಂಡ್ ವೇವ್ ಟೈಮಲ್ಲಿ ನಾನು ಹಿಂಗೆ ಕಮ್ಯುನಿಕೇಶನ್ ಅಲ್ಲಿ ಇದ್ದೆ. ನನಗೆ ಯಾಕೋ ಇದಾಗಲ್ಲ ಬಿಡು ಸಿನಿಮಾ ಅನ್ಕೊಂಡು ಸುಮ್ಮನೆ ಇದ್ದೆ. ಆಮೇಲೆ ನೆಕ್ಸ್ಟ್ ಹಿಂಗೆ ನಂದು ಆಕ್ಟಿವಿಟೀಸ್ ಕಂಟಿನ್ಯೂ ಮಾಡಿದೆ. ಆ ಟೈಮಲ್ಲಿ ಫೋನ್ ಮಾಡಿದೆ ಶಿವಶಂಕರ್ ಸರ್ಗೆ. ಅವ್ರು ಹೇಳ್ತಾರೆ, ಸರ್ ನಮ್ಮ ಮನೇಲಿ ಎಲ್ಲ ಜ್ವರ ಬಂದ್ ಮಲ್ಬಿಟ್ಟಿದ್ದಾರೆ ಸರ್ ಅಂತ ಹೇಳ್ಬಿಟ್ಟು, ಹುಷಾರ್ ಸರ್ ಸ್ವಲ್ಪ ಕೇರ್ಫುಲ್ ಆಗಿರಿ ಅಂತ ಹೇಳಿದ್ದೆ. ಆದ್ರೆ ನೋಡಿ ಒಂದಷ್ಟು ದಿನ ಆದ್ಮೇಲೆ ಒಂದು ಹದಿನೈದು ದಿನ ಆ ಟೈಮಲ್ಲಿ ನಂಗೆ ಬ್ಯಾಡ್ ನ್ಯೂಸ್ ಬಂತು ಅವ್ರ ಕಡೆಯಿಂದ, ಅವ್ರ ಮಿಸಸ್ ಅವರು ಮತ್ತೆ ತಿರುಗಿ ಅವ್ರ ತಾಯಿ ತೀರ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಆ ಟೈಮಲ್ಲಿ ನಮ್ಮ ಭೂಮಿಕಾ ಟೀಮ್ ಅವರು ತುಂಬಾ ಹೆಲ್ಪ್ ಮಾಡ್ತಾರೆ ಅವ್ರಿಗೆ ಫೈನಾನ್ಷಿಯಲಿ. ಸೊ ಹಂಗಾಗಿ ನಾನು ಅವ್ರನ್ನ ಏನು ಕೇಳಕ್ ಹೋಗ್ಲಿಲ್ಲ, ದೇವರ ಕೃಪೆ ಇದ್ರೆ ಆಗುತ್ತೆ ಅಂತ ಸುಮ್ಮನೆ ಇದೆ. ಹಿಂಗೆ ನಾನು ಮತ್ತೆ ಬೆಂಗಳೂರು ಬಂದಾಗ ಅವ್ರಿಗೆ ಕೇಳಿದಾಗ ಅವರು ಸರಿ ರಿಪ್ಲೈ ಮಾಡ್ತೀನಿ ಸರ್ ನಿಮ್ಗೆ, ಮೋಸ್ಟ್ಲಿ ಇನ್ನೇನು ಶುರು ಆಗ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸರ್ ನಾಳೆ ಶೂಟಿಂಗ್ ಹೋಗ್ತೀರಾ ಅಂತ ಕೇಳಿದ್ರು. ಹಾ ಸರ್ ಹೋಗ್ತೀನಿ ಸರ್ ಅಂತ ಹೇಳಿದೆ. ಅದು ನಿಮ್ ಡೀಟೇಲ್ಸ್ ಎಲ್ಲ ಕಳಿಸಿ ಅಂದಾಗ ಅವರು ನಂದು ಪೇಜ್ ಅಲ್ಲಿ ಮಾಡಿದ್ದೆಲ್ಲ ಕಳಿಸಿದ್ದೆ. ಅಸೋಸಿಯೇಟ್ ಡೈರೆಕ್ಟರ್ ಅರುಣ್ ಅಂತ ಅವರು ನಮ್ಮ ಗುರುಗಳ ಜೊತೆ ಡಿಸ್ಕಸ್ ಮಾಡಿ ಜೆ ಕೆ ಸರ್ ಹತ್ರ ಎಲ್ಲ ನೋಡಿಸಿ ಅವ್ರು ಮೆಚ್ಕೊಂಡ್ಮೇಲೆ ನೆಕ್ಸ್ಟ್ ನಾನು ಅವ್ರ ಮಿಡ್ ನೈಟ್ ಅಲ್ಲಿ ಮೆಸೇಜ್ ಬರುತ್ತೆ ಬನ್ನಿ ಅಂತ. ಅದಾದ್ಮೇಲೆ ಹೋದೆ ಅಲ್ಲಿಗೆ. ಅಲ್ಲಿಂದ ಶೂಟಿಂಗ್ ಶುರು ಆಗುತ್ತೆ. ನನಗೆ ಶೂಟಿಂಗ್ ಶುರು ಆಗಿರೋ ಮುಂಚೆ ಒಂದು ಪ್ರ- ಒಂದು ಪರೀಕ್ಷೆ, ಆ ಸ್ಕ್ರೀನ್ ಟೆಸ್ಟಿಂಗ್ ಅಲ್ಲೂ ಕೂಡ ಆಯ್ತು. ಸೊ ಅಲ್ಲಿ ನನ್ನನ್ನು ಆಯ್ಕೆ ಮಾಡ್ಕೊಂತಾರೆ. ಹಂಗಾಗ್ಬಿಟ್ಟು ನಾನು ಆಕ್ಟಿಂಗ್ ಮಾಡಕ್ಕಾಯ್ತು. ಇಲ್ಲ ಅಂದ್ರೆ ನಮ್ಮ ಗುರುಗಳು ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಗುರುಗಳು ಇರ್ಬೋದು, ಜೆ ಕೆ ಸರ್ ಇರ್ಬೋದು, ಅವ್ರು ನಿಜವಾದ ಟ್ಯಾಲೆಂಟ್ಗೆ ಬೆಲೆ ಕೊಡ್ತಾರೆ ಅಂತ ನನಗೆ ಆ, ಅವತ್ತು ಇನ್ನೂ ಜಾಸ್ತಿ ನನಗೆ ದೃಢವಾಯ್ತು. ಯಾಕೆ ಅವ್ರು ಸಿನಿಮಾ ಗೆಲ್ತಾ ಇದ್ವು ಅಂತ ಹೇಳ್ಬಿಟ್ಟು ಆ ಕಾಂಬಿನೇಷನ್ ಯಾಕೆ ಗೆಲ್ತಾ ಇತ್ತು ಅಂದ್ರೆ ಅಲ್ಲಿ ರಾ ಟ್ಯಾಲೆಂಟ್ಸ್ ನ ಹುಡ್ತಾ ಇರೋದು, ನಿಜವಾದ ಟ್ಯಾಲೆಂಟ್ಸ್ ನ. ಅಲ್ಲಿ ನನ್ಗೆ ನನ್ ಗುರ್ಸಿಗೆ ತುಂಬಾ ಖುಷಿ ಆಯ್ತು.
ಓಕೆ
ಗುರು ಕೂಡ ಅಂತಾರೆ, ನೋಡಪ್ಪ ಇದು ದೊಡ್ಡ ಪಾತ್ರ ಅಲ್ಲ, ಆ, ಒಂದ್ ಸಣ್ಣ ಪಾತ್ರ, ಏನ್ ಬೇಜಾರ್ ಮಾಡ್ಕೋಬೇಡ ಚಂದ್ರಮೋಹನ್ ಆ, ಅಂತ ಹೇಳಿದ್ರು. ಮುಂದೆ ನೋಡೋಣ.
ದೊಡ್ಡ ಒಂದು ಗುಣ ಅವರಿದ್ದು.
ಆ, ಅದನ್ನ ಇವಾಗಲೂ ಕೂಡ ಮೊಳಗ್ತಾ ಇದೆ ಕಿವಿಯಲ್ಲಿ, ಡಬ್ಬಿಂಗ್ ಮಾಡಕ್ ಬರ್ತಾನೆ ನಿಂಗೆ ಅಂತ. ಅವೆಲ್ಲ ಹೇಳಿದ್ರೆ ನನಗಿನ್ನೂ ಅಲರ್ಟ್ ಆಯ್ತು. ಓ, ನಾನು ಇದಕ್ಕೆ ಈ ಪಾತ್ರಕ್ಕೆ ಜಾಸ್ತಿ ಜೀವ ತುಂಬಬೇಕು ಅಂತ ಹೇಳ್ಬಿಟ್ಟು ನಾನು ತುಂಬಾ ಸಿದ್ಧತೆ ಮಾಡ್ತಾ ಇದ್ದೆ ಮನೇಲಿ. ಆ ಡಾಕ್ಯುಮೆಂಟ್ರಿಗೆ ವಾಯ್ಸ್ ಓವರ್ ಕೊಡೋದಿರ್ಬೋದು, ನಾನು ಏನೋ ರೆಕಾರ್ಡ್ ಮಾಡಿರ್ತೇನೆ ಅದಕ್ಕೆ ಲಿಪ್ಸಿಂಗ್ ಮಾಡೋದು, ಡಬ್ಬಿಂಗ್ ಮಾಡೋದಿರ್ಬೋದು, ಇವೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಅಂದ್ರೆ ನನ್ನ ಪ್ರಯತ್ನ ನಡೀತಾನೆ ಇರ್ತದೆ. ಯಾವತ್ತೂ ನಾನು ಕಲ್ತ್ಕೊಂಡಿದ್ದೀನಿ ಅಂತ ಬಿಟ್ಟು ಅದನ್ನ ಬಿಟ್ಬಿಡಕ್ಕಾಗಲ್ಲ. ಆ ಕರೋಕೆ ಸಿಂಗಿಂಗ್ ಕೂಡ ಮಾಡ್ತಾ ಇದ್ದೆ ಕೆಲವೊಂದು ಫಸ್ಟ್ ಟೈಮಲ್ಲಿ.
Okay, okay.
ನಾನು ಹಾಡ್ ರೆಕಾರ್ಡ್ ಮಾಡಿ ಕಳಿಸ ಗ್ರೂಪ್ ಅಲ್ಲೆಲ್ಲ ಆಗ್ತಾ ಇದೆ, ಅವ್ರ ಕಡೆಯಿಂದ ಫೀಡ್ಬ್ಯಾಕ್ ತಗೊಂತಾ ಇದೆ. ಆ ಒಂದು ಕೊರೋನಾ ಸೆಕೆಂಡ್ ವೇವ್ ಟೈಮ್ ಅಲ್ಲಿ ಕಷ್ಟ ಇದ್ರು ಕೂಡ ಆ ಕೈ ನನಗೆ ಸಹಾಯ ಮಾಡಿ ಎತ್ತಿಡಿತು.
ಎತ್ತಿಡಿತು.
ಅದು ಆಶ್ವಾಸನೆ ಕೊಟ್ರೆ, ಭರವಸೆ ಕೊಟ್ರೆ ಉಳಿಸ್ಕೊಳ್ಳುವಂಥದ್ದು. ಅದು ಎಲ್ಲಿ ಶುರುವಾಗಿದ್ದು? ಪ್ರವೀಣನ ಸಂಘ. ಪ್ರವೀಣನ ಸಂಘ ಇದೆಯಲ್ಲ, ಅದಿದೆ, ಅದು ಅದ್ಭುತ ಅದು.
ಪವಿಯಣ್ಣ ಎಲ್ಲಿ ಹೋದ್ರು ಪವಿಯಣ್ಣಂದೊಂದು ಬಂದೇ ಬರುತ್ತೆ ಮಾತು ನಮ್ಗೆ ಅಲ್ವಾ?
ಹೌದು.
ಇನ್ನೊಂದು ವಿಚಾರ ತಿಳಿಸ್ಕೊಡಿ. ನಿಮಗೆ ಫೋನ್ ಬರುತ್ತೆ, ಫೋನ್ ಬಂದು ನೀವು ಸೆಲೆಕ್ಟ್ ಆಗೋದಿಲ್ಲ ಆಗ್ತೀನಿ ಅಂತ ನಿಮ್ಗೆ ಏನೂ ಗೊತ್ತಿರೋದಿಲ್ಲ. ಒಟ್ಟಿನಲ್ಲಿ ನಿಮಗೆ ಫೋನ್ ಬರುತ್ತೆ, ನೀವು ಬರಬೇಕು ಅಂತ ಹೇಳಿ. ಅವಾಗ ನೀವು ಅಲ್ಲಿ ಹೋದಾಗ ನಿಮಗೆ ಗುರುಪ್ರಸಾದ್ ಅವರೇ ಡೈರೆಕ್ಟ್ರು ಅಥವಾ ರಂಗನಾಯಕ ಮೂವಿನೇ ನಡೀತಾ ಇದೆ ಇಲ್ಲಿ ಅಂತ ಅಂದ್ಬಿಟ್ಟು ನಿಮ್ಗೆ ಏನಾದ್ರು ಮುಂಚೆನೆ ಗೊತ್ತಿತ್ತಾ? ಹೇಗೆ ನಡೀತಾ ಜರ್ನಿ ಅಂತ ಹೇಳಿ?
ಅದು ಆಕ್ಚುಲಿ ಅವರು ಹೇಳಿದ್ರಲ್ವಾ, ನಡೀತು ಅಂತ ಗೊತ್ತಿತ್ತು. ಆದ್ರೆ ನನಗೆ ಹೊಸದಲ್ವಾ, ಇದು ಪರಿಪೂರ್ಣವಾಗಿ ನಾನು ಇದೇ ಮಾಡಿದ್ದೆ.
ಹ್ಮ್ ಹೌದು,
ವ್ಯಾಪ್ತಿ ಪ್ರದೇಶದವರೆಗಿದ್ದಾರೆ, ಅದೇ ಬೇರೆ ತರ ಸಿನಿಮಾ. ಇದು ಪಕ್ಕ ನನಗ್ ಬೇಕಾಗಿರೋ ಸಿನಿಮಾ ಇದು. ನಾನು ಏನು ಅನ್ಕೊಂಡಿದ್ನೋ ಸಿಗುತ್ತೆ.
ಅದೇ ಸಿನಿಮಾ ನಿಮ್ಗೆ ಸಿಗತ್ತೆ
ಆ ತರದ ಆ ತರದ ಅಭಿನಯ ನಾನು ಏನ್ ಮಾಡ್ತಾ ಇದ್ದೆ, ಲವಲವಿಕೆಯಿಂದ ಇರೋಂತಾಗ ಇದು ನಾನು ಪ್ರೆಸೆಂಟ್ ಮಾಡ್ತಾ ಇದ್ದೆ ಫೇಸ್ಬುಕ್ ಅಲ್ಲೆಲ್ಲ. ಆ ತರದ್ದು ಸಿನಿಮಾಗೆ ನಾನು ಎಂಟ್ರಿ ಕೊಡ್ತಾ ಇದ್ದೀನಿ. ಗುರುಪ್ರಸಾದ್ ಅವ್ರ ಡೈರೆಕ್ಟರ್ ಅಂತ ಭಯ, ಜಗ್ಗೇಶ್ ಸರ್ ಇನ್ನೂ ಭಯ, ಯಾಕಂದ್ರೆ ಅವರ ಅನುಭವ ಇರ್ಬೋದು, ಆ ಅವ್ರ ಜೊತೆ ಇದ್ರೆ ನಾನು ಹೆಂಗ್ ಇರ್ಬೋದು ಅಂತ ನನ್ಗೆ ಗೊತ್ತೇ ಆಗ್ತಿರ್ಲಿಲ್ಲ. ನನ್ಗೆ ಹೊಸದೇ ಅದು. ನಾನೇನು ಇವಾಗ ಅನ್ಕೋಬಹುದು ಅಷ್ಟೇ ಚೆನ್ನಾಗ್ ಬಂದಿದೆ ಅಂತ. ಬಟ್ ಅದು ನಿಜವಾಗ್ ಹೇಳ್ತೀನಿ, ಒಂದು ನನಗೆ ಕಾಕತಾಳೀಯ ಅಂತೀವಲ್ಲ, ಅದು ಪಕ್ಕ ಕಾಕತಾಳೀಯ.
ನಿಮ್ಗೆ ಇದು ಹೆಂಗ್ ಹೆಲ್ಪ್ ಆಗತ್ತೆ ಅಂತ ಅಂದ್ರೆ, ಮೂಕಾಭಿನಯ ಅನ್ನೋದು ಒಂದು ನಿಮ್ಮ ಕಣಕಣದಲ್ಲೂ ಇದೆ. ಕಣ್ ಬಿಡೋದಿರ್ಬೋದು, ಹೈ ಪಿಚ್ ಲೋ ಪಿಚ್, ಅದನ್ನ ನೀವು ಮುಖಾಭಿನಯ ಮಾಡಿಬಿಟ್ಟು ನೀವು ಅಭಿನಯಿಸ್ತಾ ಇದ್ರಿ. ಮತ್ತೆ ನಿಮ್ಮ ಫೇಸ್ಬುಕ್ ಪೇಜ್ ಆಗಿರ್ಬೋದು, ಅದರಲ್ಲೆಲ್ಲ ನಿಮ್ಮ ಅಭಿನಯಗಳನ್ನ ನೀವು ವ್ಯಕ್ತಪಡಿಸಿದ್ದೀರಾ. ನಿಮ್ಮ ಒಂದು ಈ ಜರ್ನಿ ಏನಿದೆ ಫಿನಿ ಸಿನಿಮಾ ರಂಗಕ್ಕೆ ಹೋಗೋದಿಕ್ಕೆ, ಅಂದ್ರೆ ನಮ್ಮ ರಂಗನಾಯಕ ಚಿತ್ರಕ್ಕೆ ಹೋಗೋದಿಕ್ಕೆ ಮೂಕಾಭಿನಯ ಅನ್ನೋದು ನಿಮ್ಗೆ ಹೇಗೆ ಅನುಕೂಲ ಆಯ್ತು ಅಲ್ಲಿ ಅಂತ, ನೀವು ಕಲ್ತಿರೋ ಒಂದು ಕಲೆಗೆ ಅಲ್ಲಿ ಹೇಗೆ ಸಪೋರ್ಟ್ ಸಿಕ್ತು ಅಂತ ನನ್ಗೆ?
ಅದು ರಂಗಭೂಮಿಗೆ ಯಾವ ರೀತಿ ಬೇಸಿಕ್ ಮೂಕಾಭಿನಯ ಅನ್ನೋದು, ಚಿತ್ರರಂಗ ಕೂಡ ಬೇಸಿಕ್ ಅದು. ಯಾಕಂದ್ರೆ ನಾವು ಒಂದು ನೋಡಿರ್ಬೋದು, ಸಿನಿಮಾ ನೋಡಿರ್ಬೋದು, ಯಾವುದೇ ಸಿನಿಮಾ ನೋಡಿರ್ಬೋದು, ಒಂದು ಕ್ಯಾರೆಕ್ಟರ್ ಸೀನ್ ಮೇಲೆ ಇದೆ ಅಂತಂದ್ರೆ ಅದಕ್ಕೆ ಗೆಸ್ಚರ್ಸ್ ಇದೆಯಲ್ಲ, ಆ ಗೆಸ್ಚರ್ಸ್, ಆ ರಿಯಾಕ್ಷನ್ಸ್ ನೀವೇನ ಹೇಳ್ತಿರ್ತೀರ. ಈಗ ನಾವು ಎರಡು ಕ್ಯಾಮ್ರಾ ಇಟ್ಟಿರ್ತೀವಿ, ಮೂರ್ ಕ್ಯಾಮ್ರಾ ಇಟ್ಟಿರ್ತೀವಿ, ಒಂದು ಕ್ಲೋಸ್ ಅಪ್ ಇಟ್ಟಿರ್ತೀವಿ, ಒಂದು ವೈಡ್ ಇಟ್ಟಿರ್ತೀವಿ. ಆ ಟೈಮಲ್ಲಿ ಆ ಎಕ್ಸ್ಪ್ರೆಷನ್ ನೀವು ಹಿಂಗೆ ರಿಯಾಕ್ಟ್ ಮಾಡ್ತೀರಾ ಅಟ್ that point. ಆ ಟೈಮ್ ಇರಂಗಿಲ್ಲ, ಕಾಮಿಡಿ ಇದೆಯಲ್ಲ, ಆ ಕಾಮಿಡಿ ಅನ್ನೋದು ಆ ಟೈಮಲ್ಲಿ ಮಾತ್ರ ಪಂಚ ಆಗ್ಬೇಕು. ನಮ್ ಗುರು ಪ್ರಸಾದ್ ಸರ್ ಹೇಳ್ತಾ ಇರ್ತಾರೆ, ಏ ಟೈಮಲ್ಲಿ ಇರ್ಲ ಇರ್ಬೇಕಪ್ಪ, ಇಲ್ಲ ಕಾಮಿಡಿ ವರ್ಕೌಟ್ ಆಗಲ್ಲ ಅಂತ. ಆ ಟೈಮ್ ಇರ್ಬೇಕು. ಆನ್ ಟೈಮ್ ಅಲ್ಲಿ ನಾವು ಮಾಡ್ತೀವಲ್ಲ ಕರೆಕ್ಟ್ ಆಗಿ, ಆ ಒಂದು ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ನಾವು ಮೈ ಮಾಡ್ಬೇಕಾದ್ರೆ ಅಷ್ಟೇ, ಏನೋ ಒಂದು ಗೆಸ್ಚರ್ ಮಾಡ್ತಿದ್ವಿ, ಆ ಗೆಸ್ಚರ್ಗೆ ನೆಕ್ಸ್ಟ್ ರಿಯಾಕ್ಷನ್ ಪಕ್ಕದಲ್ಲಿ ಇರ್ಬೋದು, ಅದಕ್ಕೆ ಹೊಂದೋಂಗಿರ್ಬೇಕು, ರಿಯಾಕ್ಟ್ ರಿಯಾಕ್ಷನ್ ಇರ್ಬೋದು, ಅಂತವೆಲ್ಲ ನಾವು ಆಕ್ಟಿಂಗ್ ಮಾಡೋದ್ರ ಜೊತೆಗೆ ಜೊತೆಲಿ ಕೂಡ ತುಂಬಾ ಬೂಸ್ಟ್ ಮಾಡುತ್ತೆ. ಜಗ್ಗೇಶ್ ಸರ್ಗೆ ಏನೋ ಎಕ್ಸ್ಪ್ರೆಷನ್ ಕೊಟ್ಟು ಡೈಲಾಗ್ ಹೇಳ್ತಾರೆ ಅಂದ್ರೆ ಅದ್ರ ಜೊತೆ ನಾನು ನಗೋದಿರ್ಬೋದು, ಅವೆಲ್ಲ ತುಂಬಾ ವರ್ಕೌಟ್ ಆಗ್ತವೆ. ಸೊ ಹಂಗಾಗ್ಬಿಟ್ಟು ಒಂದ್ ಫ್ರೇಮ್ ಅಲ್ಲಿ ಯಾವ ರೀತಿ ಇರ್ಬೇಕು ಅನ್ನೋದು ರಂಗಭೂಮಿ ನಾನು ಕಳ್ಕೊಂಡ್ ಬಂದಿದ್ದಲ್ಲ, ಇದು ನನಗೆ ವರ್ಕೌಟ್ ಆಗ್ತಿತ್ತು, ಹೆಲ್ಪ್ ಮಾಡ್ತಾ ಇತ್ತು. ಸೊ ಹಂಗಾಗಿ ಅಂದ್ರೆ ಎಲ್ಲಿ ಕ್ಯಾಮ್ರಾ ಇಟ್ಟರೆ ನಾನು ಹೆಂಗ್ ಕೂತ್ಕೋಬೇಕು, ಯಾವ ರೀತಿ ಎಕ್ಸ್ಪ್ರೆಷನ್ ಕೂಡ ನಾನು ಚೆನ್ನಾಗಿ ಕಾಣಿಸ್ತೀನಿ, ಈ ಎಕ್ಸ್ಪ್ರೆಷನ್ಗೆ ಅದು ಗೊತ್ತಾಗಬೇಕದು. ನಾನು ಆ ಆಂಗಿಕ ಅಭಿನಯ, ಮೂಕಾಭಿನಯ ಇರ್ಬೋದು, ಆ ಫ್ರೇಮ್ ಸ್ಟ್ರಕ್ಚರ್ ಹೆಂಗಿರ್ಬೇಕು ಅನ್ನೋದು ಅದು ನಿಮ್ಗೆ ಗೊತ್ತಾಗುತ್ತೆ. ಕಲ್ತ್ಕೊಂಡಿದ್ದು ಅಪ್ಲೈ ಆಗಿದೆ, ಪಕ್ಕ ಅಪ್ಲೈ ಆಗಿದೆ. ಅದು ನಂಗೆ ರಂಗನಾಯಕ ಸಿನಿಮಾದಲ್ಲಿ ನನ್ನನ್ನ ಸೆಲೆಕ್ಟ್ ಮಾಡ್ಕೊಂಡು ಅಂತ ಎಲ್ರಿಗೂ ನಾನು ತುಂಬಾ ಕೃತಜ್ಞನಾಗಿ ಹೇಳ್ತೇನೆ. ಅದು ನಾನು ಅದನ್ನ ನನ್ನನ್ನ ಅರ್ತ್ಕೊಂಡಿದ್ದೀನಿ, ನೀವು ಅದನ್ನ ನೋಡ್ತೀರಾ, ನೀವು ಹೇಳಿದ ಪ್ರಶ್ನೆಗೆ ಆನ್ಸರ್ ಸಿಕ್ತು ಅನ್ಕೊಂಡಿದ್ದೀನಿ ನಾನು.
ಹೌದೌದು. ಅಂದ್ರೆ ಫೇಸ್ಬುಕ್ ಪೇಜಲ್ಲಿ ನೀವು ಮಾಡಿರ್ತಕ್ಕಂಥ ಒಂದು ಆಕ್ಟ್ನ ನೋಡ್ಬಿಟ್ಟು, ನಿಮ್ಮ ಅಭಿನಯನ ನೋಡ್ಬಿಟ್ಟು ಮೆಚ್ತಾರೆ. ಅದರಿಂದ ನಿಮ್ಮನ್ನ ಕೈ ಎತ್ತಿ ಕರ್ಕೊಂಡು ಬರ್ತಕ್ಕಂಥದ್ದು ನಮ್ಮ ಶಿವಶಂಕರ್ ಸರ್ ಅವರು. ಅವರ ಒಂದು ಒಡನಾಟದಿಂದ ನೀವು ಸಿನಿಮಾ ರಂಗಕ್ಕೆ ಅಪ್ಪಳಿಸ್ತೀರಾ. ನಿಮ್ಮ ಒಂದು ಜರ್ನಿ ಏನಿತ್ತು ನೀವು ಅದನ್ನ ಜೀವಿಸ್ಬಿಟ್ಟಿದ್ದೀರಾ ರಂಗನಾಯಕದ ಜೊತೆನಲ್ಲಿ. ಆದ್ರೆ ನಮ್ಮ ವೀಕ್ಷಕರು ಇನ್ನೂ ಅದ್ರ ಬಗ್ಗೆ ಸ್ವಲ್ಪನೂ ಅರಿವಿಲ್ಲ.
ಹ್ಮ್
ಪೋಸ್ಟರ್ಗಳು ಬರ್ತಾ ಇದೆ, ಗಾಳಿ ತಂಗಾಳಿ ಹಾಡು ತುಂಬಾ ಫೇಮಸ್ ಆಗ್ತಾ ಇದೆ. ನಮ್ಮ ಕರ್ ಕನ್ನಡದ ಕನ್ನಡದ ಬಗ್ಗೆ ಒಂದು ಒಂದು ಒಳ್ಳೆ ಹಾಡು, ನನ್ನ ನನಗೆ ತುಂಬಾ ಅಚ್ಚುಮೆಚ್ಚಿನ ಹಾಡು ಅಂತ ಹೇಳಿದ್ರೆ ಅದೇ ನನಗೆ ಗಾಳಿ ತಂಗಾಳಿ ಹಾಡು. ಆ ಜೀವಿಸಿದ್ರಲ್ಲ ನೀವು, ಆ ಆಕ್ಟಿಂಗ್ ಮಾಡಿ ಆ ಒಂದು ಪರದೆ ಮೇಲೆ ನೀವು ಆ ಆ ಒಂದು ಶೂಟಿಂಗ್ ಟೈಮಲ್ಲಿ ಇರ್ಬೋದು, ಜಗ್ಗೇಶ್ ಅವರ ಒಡನಾಟ ಇರ್ಬೋದು, ಅಥವಾ ಗುರುಪ್ರಸಾದ್ ಡೈರೆಕ್ಟರ್ ಸರ್ ಡೈರೆಕ್ಟ್ ಮಾಡಬೇಕಾದ್ರೆ ಅವರ ಒಡನಾಟ ಇರ್ಬೋದು, ನಿಮ್ಮ ಕೋ ಆಕ್ಟರ್ಸ್ಗಳ ಜೊತೆನಲ್ಲಿ ನಿಮ್ಮ ಒಂದು ಜರ್ನಿ ಹೇಗಿತ್ತು ಅಂತ ಹೇಳ್ಬೋದಾ?
ಅದು ಒಂಥರ ಇವಾಗ ಕೂಡ ಕಣ್ಮುಂದೆ ಹೋಗ್ತಾ ಇದೆ.
ಹ್ಮ್ ಓಕೆ.
ಪ್ರತಿಯೊಂದು ಶಾರ್ಟ್ಸ್ ಇರ್ಬೋದು, ಆ ಒಂದು ದೃಶ್ಯಗಳು ಇರ್ಬೋದು, ಅವೆಲ್ಲ ನನ್ನ ಕಣ್ಮುಂದೆ ಹೋಗ್ತಾನೆ ಇದೆ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಸೀನು ಅಲ್ಲಿ ನಿಲ್ಕೊಂಡು ನಾನು ಏನ್ ಮಾಡಿದ್ದೀನಿ, ಒಂದು ಏನಂತೀವಿ, ಕಲಾವಿದನಿಗೆ ಏನಿರುತ್ತೆ ಆ ಭಾವನೆಗಳನ್ನ ತೆರೆ ಮುಂದೆ ಬರೋ ತರ ಆ ನಾವ್ ಮಾಡ್ಬಿಟ್ರೆ ಆ ಡೈರೆಕ್ಟರ್ ಉಡ್ಸ್ಕೊಂತಾರೆ.
ಹ್ಮ್ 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 ಹ್ಮ್
ಅದಕ್ಕೆ ಒಂದು ಉದಾಹರಣೆ ರಂಗನಾಯಕ ಚಿತ್ರೀಕರಣ ಇರ್ಬೋದು, Ranganayaka total production very first ಭೂಮಿಕಾಗೆ entry ಕೊಟ್ನಲ್ಲ, ಆ ಟ್ಯಾಲೆಂಟ್ ಗುರುತಿಸಿದ್ರಲ್ಲ, ಅದೇ ತರ ನಂಗೆ ಅನ್ಸ್ಬಿಡುತ್ತೆ.
ಹ್ಮ್ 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 ಓಕೆ.
ನಂಗೆ ತುಂಬಾ ಖುಷಿ ಆಯ್ತು ನನಗೆ ವರ್ಕ್ ಮಾಡೋದಕ್ಕೆ.
ಹ್ಮ್ ಹ್ಮ್ ಹ್ಮ್
ಅಂತ ನಟರು, ಮೇರ್ ನಟರು ಜಗ್ಗೇಶ್ ಸರ್ ಜೊತೆ ಕುತ್ಕೊಂಡು ಅವರು ಎಷ್ಟು ಪ್ರೋತ್ಸಾಹ ಮಾಡೋದು ಅಂದ್ರೆ ತುಂಬಾ ಸಿಂಪಲ್ ಆಗಿ ಯಾವುದೇ ರೀತಿಯ ನನ್ನ ದೊಡ್ಡ ನಟ ಅಂತ ನನಗೆ ಅವರು ಯಾವತ್ತು ತೋರ್ಸ್ಕೊಂತಿಲ್ಲ ಯಾರ ಮುಂದೆನಾಗ್ಲಿ, ಅಷ್ಟು ಚೆನ್ನಾಗಿ ನಮ್ಗೆ ಒಳ್ಳೆ ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡಿದ್ರು.
ಹ್ಮ್ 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 ಹ್ಮ್
ಅಲ್ಲಿ ನಮ್ಗೇನು ಓವರ್ ಆಲ್ ಇದಿತ್ತು, ಕ್ಯಾಮ್ರಾಮನ್ ಇರ್ಬೋದು ಅಥವಾ ಲೈಟ್ ಟೀಮ್ ಇರ್ಬೋದು, ನಮ್ಮ ಪ್ರೊಡಕ್ಷನ್ ಟೀಮ್ ಇರ್ಬೋದು, ನಮ್ಗೆ ಯಾರು ಊಟ ಹಾಕ್ತಿದ್ರು ಅವರು ಅಷ್ಟೇ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾ ನಮ್ಗೆ ಡ್ರೆಸ್ಸಸ್ ಕೊಡ್ತಾ ಇದ್ರು, ಅವ್ರನ್ನ ಕಲಾವಿದರು ಅಂತ ಕರೀತಾರೆ, ಅವರು ಕೂಡ ಅಷ್ಟೇ ತುಂಬಾ ಉತ್ತೇಜನ ಮಾಡ್ತಿದ್ರು, ಮೇಕಪ್ ಮಾಡೋರು ಇರ್ಬೋದು, ತುಂಬಾ ಚೆನ್ನಾಗಿ ನಂಗೆ ವಾತಾವರಣ ಕ್ರಿಯೇಟ್ ಆಯ್ತು.
ಹ್ಮ್ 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 ಓಕೆ. ಹ್ಮ್ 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 ಹ್ಮ್
ನಮ್ಮ ಜೊತೆ ಯಾರಿದ್ರು ಆ ವಾಗೀಶ್ ಕಟ್ಟಿ, ಆಮೇಲೆ ಕೈಲಾಶ್ ಪಾಲ್ ಅವರು, ಮತ್ತೆ ಉಮೇಶ್ ಪುಂಗ, ಮತ್ತೆ ಸಂಜು ತುಮಕೂರು ಅವರು, ನಿಜವಾಗ್ಲೂ ಒಬ್ಬೊಬ್ರು ಕೂಡ ತುಂಬಾ ಆತ್ಮೀಯರಾಗಿದ್ವಿ ನಾವು.
ಹ್ಮ್ ಹ್ಮ್ ಹ್ಮ್
ಅದರಲ್ಲೂ ಸಂಜು ಅವರು ಮಾತ್ರ ಅವರು ಅಷ್ಟೊಂದು ಅನುಭವ ಇದೆ.
ಹ್ಮ್
ನನ್ಗೆ ಕೇಳ್ತಿದ್ರು ರಿಯಾಕ್ಷನ್ಸ್ ಚೆನ್ನಾಗಿದೆ ಚಂದ್ರಮೋಹನ್ ಅಂತ, ಅಷ್ಟು ಸಿಂಪಲ್ ಆಗಿರ್ತದೆ.
ಹ್ಮ್ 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 ಓಕೆ.
ನಂಗೆ ಅವ್ರ ಬಗ್ಗೆ ತುಂಬಾ ಒಂದು ಅಭಿಮಾನ ಇದೆ ಸಂಜು ಅವ್ರ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಸೊ ಹಂಗಾಗಿ ನಮ್ಮ ನಮ್ಗೆ ಒಳ್ಳೆ ಟೀಮ್ ಸಿಕ್ತು ನನಗೆ.
ಹ್ಮ್
ಸೊ ಹಂಗಾಗಿ ಆ ಟೀಮ್ ರಂಗನಾಯಕ ಟೀಮ್ ಏನಿದೆ, ಚಿತ್ರೀಕರಣ ಆಗ್ಬೇಕಾದ್ರೆ ಕೂಡ ಚಿತ್ರೀಕರಣ ಆದ್ಮೇಲೆ ಕೂಡ ಅದೇ ವಾತಾವರಣ ಇದೆ, ಚೆನ್ನಾಗಿದೆ.
ಹ್ಮ್ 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 ಹ್ಮ್
ಸೊ ನಂಗೆ ಇನ್ನೂ ನಾನು ಹೆಚ್ಚಿನದಾಗಿ ಹೇಳಕ್ಕಾಗಲ್ಲ, ಯಾಕಂದ್ರೆ ಅದನ್ನ ಚಿತ್ರ ಬಂದು ನೋಡ್ಲೇಬೇಕು ನೀವು.
ಹ್ಮ್ ಹೌದೌದು, ನಾನು ಕೇಳಲ್ಲ, ಯಾಕಂದ್ರೆ ನಾನು ಅದನ್ನ ಕೇಳಿದ್ರೆ ನನಗಿರೋ ಕ್ಯೂರಿಯಾಸಿಟಿನೂ ಹೋಗ್ಬಿಡುತ್ತೆ, ನಮ್ಮ ವೀಕ್ಷಕರಿಗೂ ಅಲ್ಲಿ ತೆರೆ ಮೇಲೇನೆ ನೋಡಿ ಅದನ್ನ ಎಂಜಾಯ್ ಮಾಡ್ಲಿ ಅಂತ ನಾನು ಹೇಳ್ತೀನಿ.
ಹ್ಮ್
ಇನ್ನೊಂದು ವಿಚಾರ ಹೇಳಿ, ಜಗ್ಗೇಶ್ ಅವರ ಒಡನಾಟ ಹೇಗಿತ್ತು ನಿಮ್ಮ ಅಂದ್ರೆ ನಿಮ್ಮ ಸೆಟ್ಟಿಂಗ್ ಅಲ್ಲಿ ಅವರ ಒಡನಾಟ ಹೇಗಿತ್ತು? ನಿಮ್ಮ ಟೀಮ್ ಬಗ್ಗೆ ನೀವು ಹೇಳಿದ್ರಿ, ಗುರು ಗುರುಪ್ರಸಾದ್ ಸರ್ ಮತ್ತೆ ಜಗ್ಗೇಶ್ ಅವರ ಒಡನಾಟ, ಯಾಕಂದ್ರೆ ಅವರಿಬ್ರು ಸೀನಿಯರ್ಸು, ಅವರು ಅವರನ್ನ ಅವರು ಕಲೆಯಲ್ಲಿ ತೊಡಗಿಸ್ಕೊಂಡ್ಬಿಟ್ಟವ್ರು ಅವರು.
ಹೌದು ಹೌದು
ಅವರ ಒಡನಾಟ ನಿಮ್ಗೆ ಹೇಗಿತ್ತು, ಹೇಗೆ ಹೆಲ್ಪ್ಫುಲ್ ಆಯ್ತು? ಅವರ ಅಂದ್ರೆ ಅವರ ಅಭಿನಯ ಮಾಡುವಾಗ ನೀವು ಅವ್ರ ಜೊತೆಲಿ ನೀವು ಅಂದ್ರೆ ಮ್ಯಾಚ್ ಆಗ್ಬೇಕು, ಯಾಕಂದ್ರೆ ಅವರು ಅದ್ಭುತ ಕಲಾವಿದ.
ಹ್ಮ್
ಅವರನ್ನ ಅಂದ್ರೆ ಒಂದು ಕಾಮಿಡಿ ಇದ್ರಲ್ಲಾಗಿರ್ಬೋದು, ಬೇರೆ ಒಂದು ಸೀನಲ್ಲಾಗಿರ್ಬೋದು, ಅವರನ್ನ ಮೀರ್ಸಕ್ಕೆ ಯಾರಿಂದನೂ ಆಗಿಲ್ಲ.
ಹೌದು.
ಅಂತ ಒಂದು ಹೈ ಲೆವೆಲ್ ಇರ್ತಕ್ಕಂಥ ಒಬ್ಬ ಕಲಾವಿದನ ಜೊತೆನಲ್ಲಿ ನೀವು ಅವ್ರ ಜೊತೆಲಿ ಪರ್ಫಾರ್ಮ್ ಮಾಡ್ಬೇಕಾದ್ರೆ ಅವ್ರ ಜೊತೆಲಿ ಹೇಗ್ ಮ್ಯಾಚ್ ಮಾಡ್ಕೊಂಡು ಹೋಗ್ತೀರಾ ಅಂತ, ಹೇಗಿರುತ್ತೆ ಜರ್ನಿ ಅಂತ ಜಗ್ಗೇಶ್ ಅವ್ರ ಜೊತೆಲಿ?
ಅದೇ ಇದು ಆ್ಯಕ್ಚುಲಿ ಅಂದರೆ ಇದಕ್ಕೆ ಅವ್ರು ಕಂಫರ್ಟ್ ಝೋನ್ ಕೊಡ್ತಾ ಇರಲ್ಲ, ಅದೇ ತುಂಬ ಇದಾಗ್ತಿತ್ತು.
ಹ್ಮ್ ಹ್ಮ್ ಹಾ ಓಕೆ.
ಅವ್ರ ಎಕ್ಸ್ಪ್ರೆಷನ್ ಕೊಡೋದು, ನಾನು ಅದಕ್ಕೆ ಇನ್ನೂ ಸ್ವಲ್ಪ ಚೆನ್ನಾಗಿ ಕೊಡೋಕ್ಕಾಗತ್ತಾ ನನ್ನ ಕೈಲಿ?
ಹ್ಮ್ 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 ಹ್ಮ್
ಯಾವುದೋ ಒಂದು ಗುರು ಸರ್ಗೆ ಯಾವುದೋ ಒಂದು ಡೈಲಾಗ್ ಬರುತ್ತೆ, ಅದು ನೋಡ್ಬಿಟ್ಟು ಅವರು ಇನ್ನು ಸ್ವಲ್ಪ ವರ್ಕೌಟ್ ಮಾಡಲಿ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ ಹೇಳೋರು. ಯಾರು ಹೇಳ್ತಾರೆ ಹೇಳ್ತಾರೆ ಆ ಥರ?
ಹ್ಮ್ ಹೌದು ಹೌದು ಹೌದೌದು ನಿಜ, ಹೌದು ನಿಜ.
ಇವತ್ತಿನ ಕಾಂಪಿಟೇಷನ್ ಜಗತ್ತಲ್ಲಿ ಯಾರು ಪ್ರೋತ್ಸಾಹ ಮಾಡ್ತಾರೆ? ಸೊ ಹಂಗಾಗಿ ಆ ಒಬ್ಬ ನಟನಾಗಿ ಅವರು ಪಟ್ಟಂತ ಕಷ್ಟ ನೋಡಿರ್ತಾರೆ.
ಹ್ಮ್ ಹ್ಮ್
ಸೊ ಬೆಳೆಯೋರಿಗೆ ಕಂಡ್ರೆ ತುಂಬಾ ಖುಷಿ ಅವ್ರಿಗೆ.
ಹ್ಮ್
ಅದರಿಂದ ನನಗೆ ರಂಗನಾಯಕಲ್ಲಿ ಅಷ್ಟು ಫ್ರೀಯಾಗಿ ಆಕ್ಟ್ ಮಾಡೋಕ್ಕಾಯ್ತು.
ಹ್ಮ್
ಆಮೇಲೆ ಒಂದು ವಾತಾವರಣ ಕ್ರಿಯೇಟ್ ಆಗಿತ್ತಲ್ಲಿ.
ಹ್ಮ್ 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 ಹೌದೌದು
ಸೊ ಅಷ್ಟು ಮಾತ್ರ ಇರಲ್ಲ, ನವರಸ ನಾಯಕ ಅಂತ ಹೇಳಿ ಅವ್ರ ಬಗ್ಗೆ ನಾನು ಹೆಚ್ಚಾಗಿ ಮಾತಾಡೋಷ್ಟು ಬೆಳೆದಿಲ್ಲ.
ಹೌದು.
ಅವ್ರ ಸಿನಿಮಾಗಳು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಅವ್ರು ಅಂತ ಹೇಳ್ಬಿಟ್ಟು.
ಹ್ಮ್ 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 ಹ್ಮ್
ಸೊ ನನಗೆ ಅವ್ರ ಜೊತೆ ಆಕ್ಟ್ ಮಾಡೋಕ್ಕೆ ಒಂದು ಅವಕಾಶ ಸಿಕ್ಕಿದೆ, ಒಂದು ದೊಡ್ಡ ಅವಕಾಶ, ದೊಡ್ಡ ಒಂದು ಏನಂತೀವಿ ನನ್ನ ಲೈಫ್ ಟೈಮ್ ಅಚೀವ್ಮೆಂಟ್ ಅದು.
ಹ್ಮ್ ಹ್ಮ್ ಇನ್ನೊಂದು ವಿಷಯ ಹೇಳಿ, ರಂಗನಾಯಕ ಅನ್ನೋ ಒಂದು ಸಿನಿಮಾನ ನೀವು ಜೀವಿಸಿದ್ದೀರಾ, ಅದನ್ನ ನೀವು ಶಾರ್ಟ್ ಆಗಿ ನಿಮ್ಮ ಲೈಫಲ್ಲಿ ನೀವು ಹೇಳೋದಾದ್ರೆ, ಅಂದ್ರೆ ನಿಮ್ಮ ಜರ್ನಿ ಇಲ್ಲಿ ಶಾರ್ಟ್ ಒಂದು ಒಂದೆರಡು ಪದಗಳಲ್ಲಿ ವಿವರಣೆ ಕೊಡೋದಾದ್ರೆ ರಂಗನಾಯಕ ಅಂದ್ರೆ ನಿಮ್ಮ ಪಾಲಿಗೆ ಏನು ಅಂತ. ಯಾಕಂದ್ರೆ ಇವರು ಪವಿಯಣ್ಣ ಇರ್ಬೋದು, ರಂಗಭೂಮಿಯಿಂದ ಬಂದವರು ಅವರು ಇರ್ಬೋದು, ಮತ್ತೆ ಶಿವಶಂಕರ್ ಸರ್ ಇರ್ಬೋದು, ಗುರುಪ್ರಸಾದ್ ಸರ್ ಇರ್ಬೋದು, ನಿಮ್ಮ ಒಡನಾಟಗಳಿರ್ತಕ್ಕಂಥ ಆಕ್ಟರ್ಸ್ಗಳ ಜೊತೆನಲ್ಲಿ ಕೆಲಸ ಮಾಡಿ ಈ ಒಂದು ಜರ್ನಿನ ನೀವು ರಂಗನಾಯಕ ಅನ್ನೋದೊಂದು ಪದ ಏನಿದೆ ಅದು ನಿಮ್ಮ ಬಾಯಲ್ಲಿ ಒಂದು ಉತ್ತಮವಾದ ಒಂದು ವರ್ಡ್ ಅಲ್ಲಿ ನೀವು ವಿವರಿಸೋದಾದ್ರೆ ಏನ್ ಹೇಳ್ಬೋದು ಅಂತ?
ರಂಗನಾಯಕ ಸಿನಿಮಾದಲ್ಲಿ ನೀವು ಆಕ್ಟ್ ಮಾಡ್ತಾ ಇರೋದು ಒಂದೇ ಒಂದು ಆ, ಏನಂತೀವಿ ಒಂದು ಫ್ರೇಸ್, ನುಡಿಗಟ್ಟು ಅಂತ ಹೇಳ್ಬೇಕಾದ್ರೆ ರಂಗಭೂಮಿ ಕಲಾವಿದನ ಕನಸು ನನಸಾಗಿದ್ದು.
ಹ್ಮ್ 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 ಅದ್ಭುತವಾದ ಮಾತು, ಮುತ್ತಿನಂತ ಮಾತು ಸಿ ಎಂ, ನಿಜವಾಗ್ಲೂ.
ಇನ್ನೂ ಹೇಳ್ಬೋದು, ಆದ್ರೆ ಅಷ್ಟು ನಾನು ಆ, ಅಷ್ಟೆಲ್ಲ ಹೇಳ್ಬಿಟ್ಟು ನಂತರ ಇದು ಮಾಡೋಕ್ಕಾಗಲ್ಲ.
ಹ್ಮ್ ಹೌದು,
ಒಂದು ರಂಗಭೂಮಿ ಕಲಾವಿದನ ಕನಸು ನನಸಾಗಿದ್ದು ರಂಗನಾಯಕನ ರಂಗನಾಯಕ ಸಿನಿಮಾದಿಂದ ಅಂತ ಹೇಳ್ಬೋದು.
ಕನಸು ನನಸಾಯಿತು. ಓಕೆ, ರಂಗನಾಯಕ. ಓಕೆ. ಹ್ಮ್ ಹ್ಮ್ ಹ್ಮ್
ಅದೊಂದು ಮಾತ್ರ ಹೇಳ್ಬಲ್ಲೆ. ಯಾಕಂದ್ರೆ ನನಗೆ ಸುಮಾರು ಇಂಗಿತ ಇತ್ತು, ನಾನು ಏನೇ ಮಾಡಿದ್ರು ಕೂಡ ಹೇಳ್ತಾ ಇರ್ತೀನಿ, ಈ ತರ ಪಾತ್ರ ಸಿಗ್ಬೇಕು, ಆ ಥರ ಪಾತ್ರ ಸಿಗ್ಬೇಕು ಅಂತ.
ಹ್ಮ್ ಹೌದು
ಇದು ನನ್ನ ಪ್ರಮುಖ ಪಾತ್ರ ಅಲ್ಲ, ಇದು ಪ್ರಮುಖ ಪಾತ್ರ ಅಲ್ಲದೆ ಕೂಡ ನಾನಾಗಿದ್ದೆ ಅಲ್ಲಿ.
ಹೌದು ಹೌದು ಹೌದು.
ನಾನು ಏನ್ ಮಾಡ್ತಾ ಇದ್ದೆ ಅದನ್ನೇ ಮಾಡಿದೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅದೇನು ಸಿಕ್ಕಾಪಟ್ಟೆ ಏನು ಆ ವೆಸ್ಟರ್ನ್ ಮ್ಯೂಸಿಕ್ಕು ಆ ಥರದ್ದು ಏನೋ ನನ್ನ ಮ್ಯೂಸಿಕ್ ಬಂದಾಗ ಕುಣಿಯಂಥದ್ದು ಅಭ್ಯಾಸ. ಆದ್ರೆ ಒಂಥರ ಏನೋ ಸ್ಮೂತ್ ಆಗುವಂಥ ಸಿನಿಮಾ ಇದು, ಕಾಮಿಡಿ ಇರೋಂಥದ್ದು.
ಹ್ಮ್
ಆ ಇದ್ರಲ್ಲಿ ನನ್ನನ್ನ ನನ್ನ ನಾನು ತೊಡಸ್ಕೊಂಡು ಅದಕ್ಕೆ ಜೀವ ತುಂಬಿದ್ದೀನಿ ಅಷ್ಟೇ ಬಿಟ್ರೆ ಇನ್ನೇನು ಮಾಡಿಲ್ಲ.
ಹ್ಮ್ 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 ಹ್ಮ್
ತುಂಬಾ ಸಂತೃಪ್ತಿ ಕೊಡ್ತು ನನಗೆ. ಯಾಕಂದ್ರೆ ಇದೊಂಥರ ಹೆಂಗಿದೆ ಅಂದ್ರೆ ಸಿನಿಮಾನೇ ಹೆಂಗಿದೆ ಒಂಥರ ಏನೋ ಒಬ್ಬರ ಯಾರ್ದೋ ಒಬ್ರು ವ್ಯವಹಾರಕ್ಕೂ ಮೀರಿದಂತ ಒಂದು ಇದು ರಂಗ, ಇದು ಚಿತ್ರರಂಗ ಅನ್ನೋದು, ಆ ಚಿತ್ರ ನಿರ್ಮಾಣ ಅನ್ನೋದು ಅಂತ ನಮ್ಮ ನಿರ್ದೇಶಕರು ಹೇಳ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಅಂಥವ್ರ ಜೊತೆ ನಾನು ಕೆಲಸ ಮಾಡ್ದಲ್ಲ, ನನ್ನ ಜೀವನಕ್ಕೆ ಎಲ್ಲೋ ಒಂದು ಒಂದು ಟೈಟಲ್ ಮ್ಯಾಚ್ ಆಗ್ತಾ ಇದೆ, ರಂಗನಾಯಕ ಅನ್ನೋದು.
ಹೌದು. ಹ್ಮ್
ಆ ಕಾಲದ ರಂಗನಾಯಕ ಅಂತ ಒಂದು ಮೂವಿ ಮಾಡಿದ್ರು, ಬಟ್ ಅದು ಈ ರಂಗನಾಯಕ ಇದೆಯಲ್ಲ, ಇದೊಂಥರ ಜೀವನ ಒಂದು ನಾಟಕ ರಂಗ.
ಮೂವಿ ಬಂತು, ಹೌದು. ಹ್ಮ್ ಹ್ಮ್
ಅದರಲ್ಲಿ ಆ ಒಂದು ನಾಯಕ ಎಲ್ಲರೂ ಆಗಿರ್ತಾರೆ, ಅವ್ರ ಜೀವನಕ್ಕೆ ಅವರೇ ನಾಯಕರು, ಆ ಜೀವನ ರಂಗಕ್ಕೆ ನಾನು ನಾಯಕ ಅನ್ನೋ ಒಂದು ಪದ ಮಾತ್ರ ಹೇಳ್ತೀನಿ.
ಹ್ಮ್ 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 ಓಕೆ, ನಿಜ.
ಸೊ ಆ ಟೈಟಲ್ ಸಿಕ್ಕಿತಲ್ಲ ನನಗೆ, ನಂಗೆ ತುಂಬಾ ಖುಷಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಾನು ಮುಂದೆ ರಂಗನಾಯಕ ಅಂತ ಇಟ್ಕೊಳ್ಳೋಕೆ ತುಂಬಾ ಖುಷಿ ಪಡ್ತೀನಿ.
ಹೌದು.
ಚಂದ್ರಮೋಹನ್ ರಂಗನಾಯಕ ಅಲ್ಲ, ರಂಗನಾಯಕ ಚಂದ್ರಮೋಹನ್, ಅದರಿಂದ ನಾನು ಬರ್ತೀನಿ.
ಹ್ಮ್ ರಂಗನಾಯಕ ಚಂದ್ರಮೋಹನ್, ನಿಜ. ಹೌದು.
ಇಷ್ಟು ಮಾತ್ರ ಇರಲ್ಲ.
ಓಕೆ ಓಕೆ ರಂಗನಾಯಕನ ಕನಸು ನನಸಾದ ಸಿನಿಮಾ ಅಲ್ವಾ?
ಹೌದು ಹೌದು.
ನೀವು ಹೇಳಬೇಕು ಅಂತಂದ್ರೆ ಆ ರೀತಿ ಹೇಳ್ಬೋದು.
ರಂಗಭೂಮಿ ಕಲಾವಿದನ ನನಸಾಗಿದ್ದು ಈ ರಂಗನಾಯಕ.
ಹ್ಮ್ ಹ್ಮ್ ಹೌದು, ನಿಜ. ಅದ್ಭುತವಾದ ಮಾತು. ಚಂದ್ರಮೋಹನ್, ಇನ್ನೇನು ಹೇಳಕ್ ಇಷ್ಟಪಡ್ತೀರಾ ನಮ್ಮ ವೀಕ್ಷಕರಿಗೆ ಅಂತ?
ಯಾವಾಗ ನನಸಾಗುತ್ತೆ? ಎಲ್ರು ಬಂದು ನಾನು ಹೇಳ್ದಲ್ಲ, ಅಪ್ಪಳಿಸಿದಾಗ ಚಪ್ಪಾಳೆ ಬೀಳುತ್ತಲ್ಲ, ಆವತ್ತು ನನ್ನ ಕನಸು ನನಸಾಗುತ್ತೆ.
ಹಾ, ನಿಜ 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 ನಿಜ. ಹೌದು
ಪ್ರಚನ ಶಕ್ತಿ ಏನು ನನ್ನ ಅಳಿಸ್ಕೊಂಡಿದೆ, ಅದು ಎಲ್ಲರ ಒಂದು ಹೃದಯಕ್ಕೆ ನಾಟಿ ಚಪ್ಪಾಳೆ ಮೂಲಕ ಹೊರಬರಲಿ ಅಂತ ನನ್ನ ಆಸೆ ಅಷ್ಟೇ, ಇನ್ನೇನಿಲ್ಲ.
ಹೌದು. ಹಾ, ನಮ್ಮ ಆಶಯ ಕೂಡ ಅದೇ ಆಗಿರತ್ತೆ ಸಿ ಎಂ. ಅಂದ್ರೆ ಸಿನಿಮಾ ರಂಗಕ್ಕೆ ಅಪ್ಪಳಿಸ್ತಾ ಇದೆ ನಿಮ್ಮ ಅಭಿನಯ ಅಭಿನಯ ಏನಿದೆ ಅದು. ನಾವು ಕೂಡ ಅದನ್ನ ನೋಡ್ಲಿಕ್ಕೆ ಅಂತ ಕಾಯ್ತಾ ಇದ್ದೀವಿ. ಎಂಟನೇ ತಾರೀಕು ಸಿನಿಮಾ ಏನ್ ರಿಲೀಸ್ ಆಗ್ತಾ ಇದೆ, ನಮ್ಮ ವೀಕ್ಷಕರಿಗೆ ನೀವು ಒಂದು ಮೆಸೇಜ್ ಕೊಡೋದಾದ್ರೆ ಏನ್ ಮೆಸೇಜ್ ಕೊಡ್ತೀರಾ?
ಗಾಳಿ ತಂಗಾಳಿ ಕನ್ನಡ ಮಾತಾಡೆ, ನೀರೇ ಜರಿ ನೀರೇ ಸಿರಿಗನ್ನಡದಲ್ಲಿ ಹಾಡೆ, ಕನ್ನಡ ಜರಿಯೋ ನಾಲಿಗೆಗೆ ಶಾಪ ಹಾಕ, ಕನ್ನಡ ನುಡಿಯೋ ಬಾಯಿಗೆ ಸಕ್ಕರೆ ಪಾಕ, ಕಾಕ ಗ ಘ ಕ ಕ ಗ ಘ ನ್ಯ. ಅಷ್ಟು ಮಾತ್ರ ಬಲ್ಲೆ.
ಅದ್ಭುತವಾದ ಒಂದು ಏನು ಆ ಸಾಂಗ್ ಇದೆಲ್ಲ, ಯಾರು ಗುರುಪ್ರಸಾದ್ ಸರ್ ಹೇಳ್ತಾರಲ್ಲ, ಕಿವಿಗೆ ಹೊಡೆಯುತ್ತೆ ಅಂತನ್ಬಿಟ್ಟು, ಆ ಥರ ಈ ಹಾಡು ಹೃದಯಕ್ಕೆ ಹೊಡೆಯುತ್ತೆ.
ಹೌದು, ಹಠಕ್ ಅದು.
ಹಾ, ಹೆಂಗೆ ಅಂತಂದ್ರೆ ಪ್ರತಿಯೊಬ್ಬ ಕನ್ನಡಿಗನಿಗೂ ಮಲಗಿರೋ ಅಂತ ಕನ್ನಡಿಗನನ್ನ ಎಚ್ಚರಿಸ್ತಕ್ಕಂಥ ಒಂದು ಹಾಡು ಗಾಳಿ ತಂಗಾಳಿ ಹಾಡು.
ಹೌದು.
ನನ್ನ ಒಂದು ಭಾವನೆ. ಯಾರು ಯಾವ ತರ ತಗೊಳ್ತಾರೋ ಅದು ನನಗೆ ಗೊತ್ತಿಲ್ಲ, ಬಟ್ ನಾನು ಯಾವಾಗ ಆ ಹಾಡು ನನ್ನ ಟ್ರೇಲರ್ ಎಲ್ಲ ನೋಡಿದ್ನಲ್ಲ, ಅದು ನಾನು ನೋಡಿದಾಗ ನನಗೆ ಎಷ್ಟು ಖುಷಿ ಕೊಟ್ಟಿತ್ತು ಅಂತಂದ್ರೆ, ನಾನು ಕೆಲಸ ಮಾಡ್ತಾ ಇರ್ಲಿ, ಏನ್ ಮಾಡ್ತಾ ಇರ್ಲಿ, ಎಡಿಟಿಂಗ್ ಕೂತಾಗ್ಲಿ, ನಂಗೆ ಎಲ್ಲದ್ರಲ್ಲೂ ಅದೊಂಥರ ರೆಕಾರ್ಡ್ ರೀಕ್ಯಾಪ್ ತರ ಆಗೋಗ್ಬಿಡತ್ತದು, ಗಾಳಿ ತಂಗಾಳಿ ಕನ್ನಡ ಮಾತಾಡೇ ಅಂತ. ಅದ್ಭುತವಾದ ಸಾಂಗ್, ತುಂಬಾ ಖುಷಿ ಕೊಡತ್ತೆ. ಆ ವೀಕ್ಷಕರಿಗೆಲ್ಲ ದೊಡ್ಡ ವಿನಂತಿ ಮಾಡ್ಕೊಳ್ಳೋಣ ನಾವು, ಕನ್ನಡ ಸಿನಿಮಾನ ಬೆಳೆಸ್ಲಿ, ಉಳಿಸ್ಲಿ, ಮತ್ತೆ ನಿಮ್ಮಂತ ಕಲಾವಿದರ ಮುಂದೆ ಬರ್ಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ಳೋಣ. ಇನ್ನೇನಾದ್ರೂ ಹೇಳಕ್ ಇಷ್ಟಪಡ್ತೀರಾ ಸಿಎಂ ನೀವು?
ಕನ್ನಡ ದ್ವೇಷಿನೇ ಮನೆ ಹಾಳ,
ಅದ್ಭುತ ಅದ್ಭುತ ಸಿ ಎಂ, ಅದ್ಭುತ. ನಿಜವಾಗ್ಲೂ ನಮ್ಮ ಪ್ರೇಕ್ಷಕರಿಗೆಲ್ಲರಿಗೂ ನೀವು ಹೇಳ್ಬೇಕು, ಎಂಟನೇ ತಾರೀಕು ರಿಲೀಸ್ ಆಗ್ತಾ ಇದೆ, ಎಲ್ರಿಗೂ ಗೊತ್ತಿದೆ. ಇವಾಗ ಆಟೋದಲ್ಲಿ, ಬಸ್ಸಲ್ಲಿ, ಎಲ್ಲದರಲ್ಲೂ ಪೋಸ್ಟರ್ಗಳು ಬಂದ್ಬಿಟ್ಟಿದೆ. ಆದ್ರೂ ನೀವು ಒಂದು ವೀಕ್ಷಕರಿಗೆ ಒಂದು ಮನವಿ ಮಾಡ್ಕೊಳ್ಳಿ ನಿಮ್ಮ ಕಡೆಯಿಂದ ಅಂತ.
ದಯವಿಟ್ಟು ಎಲ್ಲರೂ ಕೂಡ ನಮ್ಮ ಈ ರಂಗನಾಯಕ ಏನು ಮಾರ್ಚ್ ಏಯ್ಟ್ ಎಲ್ಲ ಒಂದು ಒಂದಷ್ಟು ಚಿತ್ರಮಂದಿರದಲ್ಲಿ ಬರ್ತಾ ಇದೆ, ಎಲ್ಲರೂ ಬಂದು ನೋಡಿ.
ನಿಜ. ಇಷ್ಟೊತ್ತು ಚಂದ್ರಮೋಹನ್, ನಮ್ಮೆಲ್ಲರ ಪ್ರೀತಿಯ ಸಿ ಎಂ, ರಂಗನಾಯಕ ಚಿತ್ರದ ಒಬ್ಬ ಕಲಾವಿದ, ಭೂಮಿಕಾ ತಂಡದ ಒಂದು ಮುತ್ತು, ಏನಂತ ಹೇಳೋದು ಅಂದರೆ ವರ್ಣಿಸಕ್ಕೆ ಆಗ್ತಾನೆ ಇಲ್ಲ ಅವರ ಜರ್ನಿನ. ನೀವು ಎಲ್ಲರೂ ಅವ್ರ ಜೊತೆನಲ್ಲಿ ಈ ಜರ್ನಿನ ಎಂಜಾಯ್ ಮಾಡಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ಮಾರ್ಚ್ ಎಂಟನೇ ತಾರೀಕು ಇದೇ ವಾರದಲ್ಲಿ ಬರ್ತಕ್ಕಂಥ ನಮ್ಮ ರಂಗನಾಯಕ ಮೂವಿ ಏನಿದೆ, ಅಂದರೆ ಸಿನಿಮಾ ಏನಿದೆ, ಅದನ್ನು ರಂಗನಾಯಕ ಸಿನಿಮಾ ಏನಿದೆ ಅದನ್ನು ಎಲ್ಲರೂ ಬಂದು ವೀಕ್ಷಿಸಿ ಕನ್ನಡ ಸಿನಿಮಾನ ನಾವು ಬೆಳೆಸೋಣ, ಉಳಿಸೋಣ. ಯಾಕಂದರೆ ನಾನು ಯಾಕೆ ಇವರನ್ನು ನಾನು ಚೂಸ್ ಮಾಡಿದೆ ನಿಮಗೆ ಭೇಟಿ ಮಾಡ್ಸೋಕ್ಕೆ ಅಂತಂದರೆ, ಈ ಥರ ಹಲವಾರು ಕಲಾವಿದರು ರಂಗಭೂಮಿಯಲ್ಲಿ ಪ್ರವೇಶ ಪಡ್ಕೊಳ್ಳೋದಕ್ಕಾಗಿರ್ಬೋದು ಅಥವಾ ತೆರೆಮರೆಯ ಕಾಯಿಯಂತೆ ಸ್ಟ್ರಗಲ್ ಮಾಡ್ತಕ್ಕಂಥ ಒಂದೊಂದು ಮುತ್ತುಗಳು ತುಂಬ ಇದೆ. ಅಂಥವರಲ್ಲಿ ನಮ್ಮ ಚಂದ್ರಮೋಹನ್ ಸಹ ಒಬ್ಬರು. ಅವರ ಅಭಿನಯ ನಿಜವಾಗ್ಲೂ ಅದ್ಭುತವಾಗಿದೆ. ಯಾಕಂದರೆ ನಾನು ಅವರನ್ನು ನೋಡಿದ್ದೀನಿ ಹತ್ತಿರದಿಂದ, ಅವರ ಅಭಿನಯ ಇರ್ಬೋದು, ಅವರ ಒಂದು ಪೇಜ್ನ ನಾನು ಫಾಲೋ ಮಾಡ್ತಾ ಇದ್ದೀನಿ, ಆದ್ದರಿಂದ ನನಗೆ ಅವ್ರ ಬಗ್ಗೆ ಗೊತ್ತು. ಭೂಮಿಕಾ ತಂಡದಲ್ಲಿ ಅವ್ರನ್ನ ತೊಡಗಿಸ್ಕೊಂಡಿರೋದ್ ಬಗ್ಗೆ ನನಗೆ ಗೊತ್ತು. ಹಾಗಾಗಿ ಅಂಥ ಕಲಾವಿದರನ್ನೇ ಗುರುತಿಸ್ಬೇಕು ಅಂತ ನನ್ನ ಮಹದಾಸೆ. ಯಾಕಂದರೆ ತೆರೆ ಮೇಲೆ ತುಂಬ ಜನ ಅವರನ್ನು ಅವರು ಅಂದರೆ ಗುರುತಿಸ್ಕೊಂಡು ಒಳ್ಳೆ ಹೆಸರು ಮಾಡಿರ್ತಕ್ಕಂಥವ್ರನ್ನ ಎಲ್ಲರೂ ಮಾತಾಡಿಸ್ತೀವಿ ಹೋಗಿ, ಎಲ್ಲ ಥರದಲ್ಲೂ ಅವ್ರದ್ದು ಇಂಟರ್ವ್ಯೂ ನಡೆಯುತ್ತೆ, ಅವ್ರಿಗೆ ಗೊತ್ತಾಗಿರ್ತಾರೆ ಎಲ್ಲರ ಎಲ್ಲರಿಗೂ. ಆದರೆ ಇಂಥವ್ರು ತೆರೆಮರೆಯ ಹಿಂದ್ಗಡೆ ಇಟ್ಕೊಂಡು ಅವ್ರನ್ನ ಅವರು ಮೋಟಿವೇಟ್ ಮಾಡಿಕೊಂಡು ಇವತ್ತೆಲ್ಲ ನಾಳೆ ನನಗೊಂದು ಒಳ್ಳೆ ಅಭಿನಯ ಸಿಗ್ಬೋದು, ಒಂದು ಒಳ್ಳೆ ಪಾತ್ರ ಸಿಗ್ಬೋದು ಅನ್ನೋದೊಂದು ಉತ್ತಮವಾದ ಒಂದು ಅಭಿಪ್ರಾಯಗಳನ್ನ ಇಟ್ಕೊಂಡು ಜೀವಿಸ್ತಾ ಇರ್ತಾರೆ. ಕಲಾವಿದರನ್ನ ಯಾವತ್ತೂ ನಾವು ಮರಿಬಾರ್ದು. ಹಾಗಾಗಿ ನಮ್ಮ ಈ ಕಲಾವಿದ ಯಾರಿದ್ದಾರೆ, ಸಿ ಎಂ ಚಂದ್ರಮೋಹನ್, ನಮ್ಮೆಲ್ಲರ ಪ್ರೀತಿಯ ಚಂದ್ರಮೋಹನ್ ಅವರನ್ನು ನಾವು ಪ್ರೋತ್ಸಾಹಿಸಿ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡೋಣ. ಮುಂದೆ ಬರ್ತಕ್ಕಂಥ ಎಂಟನೇ ತಾರೀಕು ಏನಿದೆ ಆವಾಗ ನಮ್ಮ ಸಿನಿಮಾ ಬಂದು ಇದರಲ್ಲಿ ತೆರೆ ಮೇಲೆ ಕಾಣುತ್ತೆ, ರಂಗನಾಯಕ ಅಂತ ಹೇಳಿ ಕನ್ನಡ ಚಲನಚಿತ್ರ. ದಯವಿಟ್ಟು ವೀಕ್ಷಿಸಿ, ನಮ್ಮ ಸಿ ಎಂ ಅವರನ್ನು ಬೆಳೆಸೋಣ, ಉಳಿಸೋಣ. ಇಷ್ಟೊತ್ತು ಸಿ ಎಂ ಅವರೇ, ಇಷ್ಟೊತ್ತು ನೀವು ನಮ್ಮ ಜೊತೆಯಲ್ಲಿ ನಿಮ್ಮ ಒಂದು ಜರ್ನಿನ ನಮ್ಮ ಜೊತೆನಲ್ಲಿ ಹಂಚ್ಕೊಂಡಿದ್ದೀರಾ, ಹಾಗಾಗಿ ನಿಮಗೆ ಧನ್ಯವಾದಗಳು. ನೀವು ಮುಂದೆ ಬರುವಂಥ ಒಂದು ಸಿನಿಮಾ ಏನಿದೆ ನಿಮಗೆ ಅದು ಉತ್ತಮ ರೀತಿಯಲ್ಲಿ ನಿಮಗೆ ಒಂದು ಒಳ್ಳೆಯ ಅವಕಾಶಗಳನ್ನು ತಂದುಕೊಡ್ಲಿ ಅಂತ ನಮ್ಮ ಮುತ್ತಿನಂಥ ಮಾತು ಚಾನೆಲ್ ಹಾರೈಸುತ್ತೆ ನಿಮಗೆ. ನಿಮ್ಮ ಭವಿಷ್ಯ ಉಜ್ವಲ ಉದ್ಭವ ಉಜ್ವಲವಾಗಿರಲಿ, ಮುಂದೆ ಬರ್ತಕ್ಕಂಥ ಅಭಿನಯ ಪಾತ್ರಗಳು ನಿಮಗೆ ತೃಪ್ತಿ ಕೊಡುವಂಥ ಪಾತ್ರಗಳು ನಿಮಗೆ ಸಿಗಲಿ ಅಂತ ನಾನು ಕೇಳ್ಕೊಳ್ತೀನಿ. ನನಗೆ ಇನ್ನೂ ಒಂದು ಅವಕಾಶ ಮಾಡಿಕೊಡಿ. ನಿಮ್ಮ ಚಲನಚಿತ್ರ ತೆರೆಗೆ ಬಂದ ನಂತರ ನನಗೆ ಒಂದು ಅರ್ಧ ಗಂಟೆ ಟೈಮ್ ಕೊಟ್ಟರೂ ಪರವಾಗಿಲ್ಲ, ನಿಮ್ಮನ್ನು ಇಂಟರ್ವ್ಯೂ ಮಾಡೋದಕ್ಕೆ ಮತ್ತೊಮ್ಮೆ ಒಂದು ಅವಕಾಶ ಕೊಡಿ ಅಂತ ಕೇಳ್ಕೊಳ್ತೀನಿ ಸಿ ಎಂ ನಿಮ್ಮ ಹತ್ರ.
ಖಂಡಿತ ಮಾಡ್ಕೊಳ್ಳೋಣ. ಧನ್ಯವಾದ.
ಧನ್ಯವಾದಗಳು ಸಿ ಎಂ, ಧನ್ಯವಾದಗಳು.